ಅಡಿಕೆ ಗಿಡ ಯಾರು ಹೇಳಿದ್ರಂತೆ ಅವರಿಗೆ ಯಾವತ್ತೂ ಕರೆಕ್ಟಾಗಿ ನೆಟ್ಟಿಗಿಡಬೇಕು, ಅದ್ರ ಮೇಲೆ ಮಣ್ಣು ಮುಚ್ಚಬೇಕಂತ ಹೇಳಿದ್ರು.
ಪೂರ 2000 ಪಡ್ಚ ಈಗ ಅಡಿಕೆ ಟೊಪ್ಪಿಗೆ ಮೇಲೆ ಇರ್ತದೆ, ಹಿಂಗೆ ಇಟ್ಕೊಂಡ್ರೆ.
2000ನು. ಹೌದು.
ಈಗ ನಾವು ಹಿಂಗೆ ಅಡ್ಡ ಇಟ್ಟರೆ ಅಡ್ಡ ಹೋಗಲ್ಲ.
ಹಾಂ, ಅಡ್ಡ ಹೋಗುದಿಲ್ಲ.
ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಗಂಟೆ ಬಾರಿಸಿಲ್ಲ, ಎಲ್ಲರೂ ಆದಷ್ಟು ಬೇಗ ಗಂಟೆ ಬಾರಿಸಿ. ಅಡಿಕೆ ಸಸಿಲಿ ಅಂದರೆ ಈಗ ಒಂದು ಪಾತಿ ಟೈಪ್ ಮಾಡ್ತೀವಿ, ಮತ್ತೊಂದು ಬುಟ್ಟಿ ಟೈಪ್ ಮಾಡ್ತೀವಿ. ಈಗ ನಾವು
ಇದು ನಮ್ಮ ಮಲೆನಾಡು ಸಗಣಿ ಗೊಬ್ಬರ, ಸಗಣಿ ಗೊಬ್ಬರ ಮಿಕ್ಸ್ ಮಾಡಬೇಕು.
ಹಾಂ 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 ಹಾಂ
ಮಿಕ್ಸ್ ಮಾಡಿ ಅದನ್ನು ಬುಟ್ಟಿಲಿ ತುಂಬಬೇಕು ಅಂತ ಹೇಳಿದ್ರೆ ಬೀಜ ನಮಗೆ ಕಮ್ಮಿ ಆದರೂ ಒಂದು ಮರದಲ್ಲಿ 30 ವರ್ಷದಿಂದ ಮೊದಲು ಫಸಲು ಬಂದು ಮರ ಆಗಬೇಕು ಅದ್ರ.
ಈಗ ಬೀಜ ನಮಗೆ ಯಾವ ರೀತಿ ಇರ್ಬೇಕಂತ? ಈಗ ಹಾಂ 30 ಅಡಿಕೆ ಗಿಡದಲ್ಲಾಗಲಿ ಕಾಫಿಲಾಗಲಿ ನಮಗೆ ಒಂದು ನೀರು ಎರಡು ನೀರು ಅಂತ ಹೇಳ್ತಾರೆ.
ಹೌದು.
ಅದು
ಇದು ಈಗ ಬುಟ್ಟಿ ಮಾಡೋದು ಯಾಕಂತ ಹೇಳಿದ್ರೆ, ಬುಟ್ಟಿ ಮಾಡಿದ್ರೆ ಒಂದು ಕಡೆ ಒಂದು ಕಡೆ ತಗೊಂಡೋಗಿ ನೋಡೋಕೆ ಸುಲಭ ಆಗ್ತದೆ ಅಂತ ಹೇಳಿ ಬುಟ್ಟಿ ಮಾಡೋದು.
ಈ ಎರಡು ನೀರು ಆದ್ಮೇಲೂ ಸಸಿ ಇದರಲ್ಲೇ ಬಿಟ್ಟರೆ ಏನಾಗುತ್ತೆ ಅಂತ.
ಹ್ಞೂ,
ಬುಟ್ಟಿ ಗಿಡದಲ್ಲೂ ಇದರಲ್ಲೂ ಇನ್ನೊಂದು ಡಿಫ್ರೆನ್ಸ್ ಏನಂದರೆ, ಬುಟ್ಟಿ ಗಿಡದ ಹುಲ್ಲು ಹಾಕೋಕ್ಕಿಂತ ಬೆಟ್ರು ನಮ್ಮ ಈ ಕಾಡು ಮರದ್ದು ಎಲೆ ಎಲ್ಲ ಬೀಳ್ತಾವಲ್ಲ ದರ್ಗು, ಅದು ಹಾಕ್ಬೇಕು.
ದರ್ಗ ಹಾಕ್ಬೇಕು. ದರ್ಗ ದರ್ಗ
ನಮ್ಮ ಕಡೆ ದರ್ಗ ಅಂತಾರೆ, ನಿಮ್ಮ ಕಡೆ ಎಂತ ಪುರ್ಗ ಅಂತಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ದರ್ಗ ದರ್ಗ
ಅದೊಂದು ಇದು 9 ನೀರಿಂದು.
ತೆಂಗಿನ ಗಿಡ.
ಈಗ ನವರಾತ್ರಿ ಅಲ್ಲ, ಹಂಗಾಗಿ ಇದು 9 ನೀರ್ದು. ಅದು ತೆಂಗಿನ ಗಿಡ ಮಾತ್ರ.
ಮತ್ತು ಅಡಿಕೆ ತೋಟದೊಳಗೆ ಪಾತಿ ಮಾಡಬಾರ್ದು.
ಹೌದು. ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಅಂತಂದರೆ ನಿಮಗೆ ಈ ಬೀಜ ಯಾವ ರೀತಿ ಇರ್ಬೇಕಂತ ಅದನ್ನ ತೋರ್ಸೋದು.
ಅಡಿಕೆ ಅಡಿಕೆ ಹಾಂ, ಬೀಜ ತಳಿ ತಳಿ ಅಡಿಕೆ ತಳಿ ಯಾವ ತಳಿ ಬೇಕಂತ.
ಅಡಿಕೆದು ಹಾಗಾದ್ರೆ
ಹೌದು, ಅದೇ ಅಡಿಕೆ ಟೊಪ್ಪಿ ಇರೋದು ಯಾಕೆ ಗೊತ್ತಾ? ಅದು ಪಕ್ಕ ಅದ್ರದ್ದು
ಸುಳಿ.
ಇದೆ, ಅದು ಸುಳಿ ಅಲ್ಲ, ಅದ್ರಲ್ಲಿ ಬೆಂಡಿರ್ತಲ್ಲ, ಆ ಬೆಂಡ್.
ಹಾಂ, ತುಂಬ ಹೃದಯದ ಧನ್ಯವಾದಗಳು ನಿಮ್ಮ.
ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ವೃಂದತ್ತು ಭಯದ ಧನ್ಯವಾದಗಳು. ವೃಂದತ್ತು ಭಯದ ಧನ್ಯವಾದಗಳು.
ಹಾಯ್ ಹಲೋ ನಮ್ಮೆಲ್ಲ ನಾವಿಕ ಮಹಾಶಯರಿಗೆ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂತಂದರೆ, ಈಗ ನಮ್ಮ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ಬೆಳೆ ಅಂದರೆ ಅದು ಅಡಿಕೆ, ಕಾಫಿ, ಮೆಣಸು, ಇದ್ರ ಜೊತೆಗೆ ಅಡಿಕೆನೂ ಕೂಡ ಒಂದು ಹೌದು. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡುವ. ಈ ದೈನಂದಿನ ಖರ್ಚುಗಳಿಗಾಗಲಿ ಮತ್ತು ವಾರ್ಷಿಕ ವೆಚ್ಚಗಳೇನಿದೆ ಅದನ್ನೆಲ್ಲ ಭರಿಸ್ಲಿಕ್ಕೆ ನಮ್ಮ ಮಲೆನಾಡು ರೈತರು ಅವಲಂಬಿತ ಆಗಿರೋದು ಒಂದು ಅಡಿಕೆಗೆ, ಕಾಫಿ, ಮೆಣಸು ಈ ಥರ ಬೆಳೆಗಳಿಗೆ. ಬನ್ನಿ ಇವತ್ತು ನಾವು ಅಡಿಕೆ ಸಸಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡುವ. ಅಂದರೆ ಇವತ್ತು ನಮ್ಮ ಅಜಯ್ ಇದ್ದಾರೆ ನಮ್ಮ ಜೊತೆ ಅಡಿಕೆ ಸಸಿ ಬಗ್ಗೆ ಮಾತಾಡಲಿಕ್ಕೆ.
ಅಡಿಕೆ ಕೃಷಿ ಮಾಡೋದು
ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ಕ್ವಾಂಟಿಟಿ ಏನಿಲ್ಲ ನೋಡಿ, ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತೀವಿ ನಾವು. ಈಗ ಒಂದೇ ಸರಿ 1000 ಗಿವರೆಲ್ಲ ಮಾಡಲ್ಲ, ಈ ನರ್ಸರಿಲೆಲ್ಲ ಮಾಡ್ತಾರಲ್ಲ ಹಾಗೆಲ್ಲ ಮಾಡಲ್ಲ.
ನಾವು ನಮಗೆ ನೋಡೋಕೆ ಎಷ್ಟು ಬೇಕಷ್ಟು.
ನಮಗೆ ಎಷ್ಟು ಬೇಕು ಹಂಗೆ. ಈಗ ಒಂದು ವರ್ಷ ಒಂದು 100 ಗಿಡ ನೆಟ್ಟರೆ ನೆಕ್ಸ್ಟ್ ವರ್ಷ ಒಂದು 100 ಗಿಡ ನೆಡ್ತೀವಿ ಹಾಗೆ. ಬನ್ನಿ ಇವಾಗ ನಮ್ಮ ಅಜಯ ನೋಡಿ, ಇವ್ರ ಹೆಸರು ನಿಮ್ಗೆ ಗೊತ್ತುಂಟು, ನಾನು ಜಾಸ್ತಿ ಪರಿಚಯ ಮಾಡ್ಬೇಕಂತ ಏನಿಲ್ಲ. ಮೊದಲಿಂದ ನಮಗೆ ಭಾರಿ ಸಹಕರಿಸ್ತಾ ಬಂದಿದ್ದಾರೆ ವೀಡಿಯೋಗಳಿಗೆಲ್ಲ. ಇವರ ಹೆಸರು ಭಾಸ್ಕರಾಚಾರ್ ಅಂತೇಳಿ.
ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಗಂಟೆ ಬಾರಿಸಿಲ್ಲ, ಎಲ್ಲರೂ ಆದಷ್ಟು ಬೇಗ ಗಂಟೆ ಬಾರಿಸಿ. ನೋಡಿ, ಈಗ ಅಡಿಕೆಯಲ್ಲಿ ನಿಮಗೆ ಎರಡು ಥರ ಬರುತ್ತೆ. ಒಂದು ಅಡಿಕೆ ಸಸಿಲಿ ಅಂದರೆ ಈಗ ಒಂದು ಪಾತಿ ಟೈಪ್ ಮಾಡ್ತೀವಿ, ಮತ್ತೊಂದು ಬುಟ್ಟಿ ಟೈಪ್ ಮಾಡ್ತೀವಿ. ಈಗ ನಾವು ಫಸ್ಟಿಗೆ ನಾವು ಬುಟ್ಟಿ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅಜಯ, ಈಗ ಬುಟ್ಟಿ ಗಿಡ ಮಾಡಲಿಕ್ಕೆ ಏನು ಫಸ್ಟ್ ಮೊದಲು ಕೆಲಸ ಏನು ಅಂತ?
ಫಸ್ಟ್ ಬುಟ್ಟಿ ಗಿಡ ಮಾಡ್ಬೇಕಂದ್ರೆ ಪ್ಲಾಸ್ಟಿಕ್ ಬುಟ್ಟಿ ತರಬೇಕು. ಅದು ಪ್ಲಾಸ್ಟಿಕ್ ಬುಟ್ಟಿ ಯಾರು ಕಮ್ಮಿ ಆದರೂ ಒಂದು ಮುಕ್ಕಾಲು ಅಡಿ ಬೇಕು.
ಹಾಂ, ಮುಕ್ಕಾಲಡಿ ಪ್ಲಾಸ್ಟಿಕ್ ಬುಟ್ಟಿ.
ಮುಕ್ಕಾಲು ಅಡಿ ಅಗಲ ಬೇಕು, 1.5 ಅಡಿ ಅದು ಎತ್ತರ ಇರಬೇಕು.
ಹಾಂ ಹಾಂ ಹಾಂ
ಎತ್ತರ ಇರಬೇಕು. ಅದಕ್ಕೆ ಕಾಡು ಮಣ್ಣು ಮತ್ತು ನಮ್ಮ ಮಲೆನಾಡು ಸಗಣಿ ಗೊಬ್ಬರ ಮಿಕ್ಸ್ ಮಾಡಬೇಕು.
ಹಾಂ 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 ಹಾಂ
ಮಿಕ್ಸ್ ಮಾಡಿ ಅದನ್ನು ಬುಟ್ಟಿಲಿ ತುಂಬಬೇಕು. ತುಂಬಿ ಅದು ಅಡಿಕೆ ಮೊಳಕೆ ನಾವು ಒಂದು ಕಡೆ ಬೇರೆ ಕಡೆ ತಂದು ಬೀಜನ ಬೇರೆ ಕಡೆ ಹಾಕಿರ್ತೀವಿ.
ಹಾಂ
ಹಾಕಿದ ಮೊಳಕೆನ ಅದು ಕಾಯಿ ಸಮೇತ ಎತ್ತಿ ಬುಟ್ಟಿಲಿ ನೆಡಬೇಕು.
ಅದೀಗ ಕಾಯಿ.
ಅಕಸ್ಮಾತ್ ಅದ್ರಲ್ಲಿ ಕಾಯಿ ಇಲ್ಲ ಅಂತ ಆದರೆ ಗಿಡ ಸತ್ತೋಗ್ತವೆ.
ಹಾಂ ಹಾಂ ಈಗ
ಅದು ಅಡಿಕೆ ಇರಬೇಕು ಗಿಡ ಬುಡದಲ್ಲಿ. ಅಡಿಕೆ ಕಾಯಿ ಇದ್ದರೆ ಮಾತ್ರ ಸಾಧ್ಯ ಬದುಕಬೇಕಾದ್ರೆ. 8 ತಿಂಗಳಾಯ್ತು ಗಿಡ.
ಅಡಿಕೆ ಬೀಜ ಅಂತ ಹೇಳಿದ್ರಲ್ಲ, ಈಗ ಬೀಜ ನಮಗೆ ಯಾವ ರೀತಿ ಇರ್ಬೇಕಂತ ಈಗ?
ಅದು ಬೀಜ ಅಂತ ಹೇಳಿದ್ರೆ ಬೀಜ ನಮಗೆ ಕಮ್ಮಿ ಆದರೂ ಒಂದು ಮರದಲ್ಲಿ 30 ವರ್ಷದಿಂದ ಮೊದಲು ಫಸಲು ಬಂದ ಮರ ಆಗಬೇಕು.
ಹಾಂ ಹಾಂ 30
ಅದರಲ್ಲಿ 30 ವರ್ಷದಿಂದ ಹಿಂದೆ ಫಸಲು ಬಂದ ಮರದಲ್ಲಿ ಇದ್ದರೆ ಬೀಜ ಮಾತ್ರ ಅಡಿಕೆ ಬೀಜಕ್ಕೆ ಇಡ್ಬೇಕಂತೆ. ಸಣ್ಣ ಸಣ್ಣ ಗಿಡದಲ್ಲಿ ಇಟ್ಟರೆ ಅಡಿಕೆಗೆ ಕೊಳೆ ಬರ್ತದಂತೆ.
ಇಲ್ಲಾಂದರೆ ಈ ಸಸಿ ಮರದ್ದು ಎಲ್ಲ ಇಟ್ಟರೆ.
ಸಸಿ ಮರದಲ್ಲಿ ಇಟ್ಟರೆ ಅಡಿಕೆ ಆ ಸಸಿ ಎಷ್ಟಿರುತ್ತೋ ಅಷ್ಟೇ ಹತ್ರ ಹೋಗೋದಕ್ಕೆ ತೊಂಡೆ ರೋಗ ಬರ್ತದಂತೆ.
ಹಾಂ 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 ಅಂದರೆ ಈಗ ನಾವು ಒಂದು 20 ವರ್ಷದ್ದು ಸಸಿ ಅಂತ ಹೇಳಿದ್ರೆ ಅದ್ರದ್ದು ಬೀಜ ಎಲ್ಲ ಆಗಲ್ಲ.
ತೊಂಡೆ ಸಪ್ಪಳಾಗಿ ಬರ್ತದೆ. ತೊಂಡೆ ಸೊಪ್ಪು 20 ವರ್ಷದ ಮರದಲ್ಲಿ ಇಡಬಾರ್ದು. ಹಾಂ, ನಾವು 60 30 ವರ್ಷದ ನಂತರ ಆಗಿರ್ಬೇಕು ಮರ.
ಹ್ಞೂ ಹ್ಞೂ
ಅದು 80 ವರ್ಷದ ಮರ ಆದ್ರೆ ಒಳ್ಳೇದು.
ಈಗ ಕೆಲವರೆಲ್ಲ ಹೇಳ್ತಾರೆ ಒಂದು ಸಸಿ ಮರದೆಲ್ಲ ಆಗ್ತದೆ, ಏನಾಗಲ್ಲ ಅಂತೇಳಿ.
ಸಸಿ ಮರದ ಆಗ್ತದೆ, ಆದರೂ ಬಾಳಿಕೆ ಬರೋದಿಲ್ಲ ಮರ. ಸ್ವಲ್ಪ ದೂರ ಆ ಮರದಲ್ಲಿ ಎಷ್ಟು ಎತ್ತರದಲ್ಲಿ ನಮಗೆ ಅಡಿಕೆ ಫಸಲು ಬಿಡಿತಾ ಅಷ್ಟೇ ಹತ್ರ ಆಗೋತ್ತಿಗೆ ಇದಕ್ಕೆ ಕಂಠ ರೋಗ ಅಂತ ಬರ್ತದೆ.
ಹಾಂ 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 ಈಗ ನಾವು ಅಡಿಕೆ ಬೀಜನ ತಂದು ಅದನ್ನ ಏನು ಫಸ್ಟ್ ಬಿಸಿಲಲ್ಲಿ ಒಣಗಿಸ್ಬೇಕಾ ಅಥವಾ ನೀರಲ್ಲಿ ಹಾಕ್ಬೇಕಾ ಹೆಂಗೆ?
ಮೂರು ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕು.
3 ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕು.
3 ದಿವಸ ಬಿಸಿಲಲ್ಲಿ ಒಣಗ್ಬೇಕು. ಅದು ಬಿಸಿಲಲ್ಲಿ ಒಣಗಿಸೋದು ಯಾಕೆ ಗೊತ್ತಂದ್ರೆ ಅದು ಸಿಪ್ಪೆ ಅದಕ್ಕೆ ಟಚ್ ಆಗ್ಬೇಕು, ಇಲ್ಲ ಸಿಪ್ಪೆ ಬಿಟ್ಟಿರ್ತದೆ.
ಹಾಂ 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 ಬಿಸಿಲಲ್ಲಿ ಇಟ್ಟು.
ಅದಕ್ಕಾಗಿ ಬಿಸಿಲಲ್ಲಿ ಇಡ್ಬೇಕಂತ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು ಆ ಥರ ನಾವು ಮಾಡೋದು ಇವಾಗ.
ಹಾಂ ಅಲ್ಲ
ಅದನ್ನ ಬಿಸಿಲಲ್ಲಿ ಇಟ್ಟು ಆಮೇಲೆ ಮತ್ತೆ ಅದನ್ನು ಒಂದು ಪಾತಿ ಮಾಡೋದು. ಪಾತಿ ಮಾಡ್ಬೇಕಾದ್ರೆ ಒಂದು ಅರ್ಧ ಅಡಿ ಹತ್ರ ಬೆಡ್ ಹಾಕಿ ಅದರಲ್ಲಿ ಕ್ಲೀನ್ ಮಾಡಿ ಮುಚ್ಚಿ ಅದಕ್ಕೆ ನಮ್ದು ಈಗ ಗದ್ದೆ ಭತ್ತದ ಹುಲ್ಲಿಂದು ಹುಲ್ಲು ಮುಚ್ಚಬೇಕು, ಇಲ್ಲ ಅಂತಾರೆ ದರ್ಗ್ ಮುಚ್ಚಬೇಕು.
ಹ್ಞೂ ಹಾಂ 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 ಹಾಂ
ದರ್ಗ್ ಮುಚ್ಚಿ ದಿವಸ ನೀರು ಹಾಕ್ಬೇಕು.
ಹಾಂ ಫಸ್ಟಿಗೆ ಈಗ ಬೀಜ ತಂದು.
ನಾವು ಫಸ್ಟಿಗೆ ಬೀಜ ತಂದಲ್ಲಿಂದ ಮೊಳಕೆ ಬರುವವರೆಗೆ 45 ದಿವಸಕ್ಕೆ ಮೊಳಕೆ ಬರ್ತದೆ.
ಹಾಂ ಹಾಂ ಅದು ಬೇರೆ ಹಿಡಿದಿರ್ತದಲ್ಲ, ಆ ಕೆಳಗಡೆ ಬೇರೆ ಉದ್ದದ್ದು ಹೋಗಿ ಅದೇನು ಕಟ್ ಮಾಡೋಕೆ ಏನಾದರೂ ಉಂಟಾ?
ಅಕಸ್ಮಾತ್ ಉದ್ದ ಉದ್ದದ್ದು ಅದನ್ನ ನಾವು ಬುಟ್ಟಿಗೆ ಬರೋತ್ತಿಗೆ ಅದು ಹಿಂಗೆ ಕಪ್ಪೆ ಕಾಲು ಹಂಗೆ ಆಗ್ತವೆ.
ಹಾಂ ಹಾಂ ಹಾಂ
ಅದಕ್ಕೆ ಆಗಬಾರ್ದು. ಅದಕ್ಕೆ ನಾವು 2 ಇಂಚಿದ್ದು 1.5 ಇಂಚಿದ್ದವರೆಗೆ ಅದನ್ನ ಕಟ್ ಮಾಡಬೇಕು.
1.5 ಇಂಚು ಬೇರೆ ಇದ್ದು ಅಲ್ಲಿಗೆ ಕಟ್ ಮಾಡಬೇಕು.
ಕಟ್ ಮಾಡಬೇಕು. ಕಟ್ ಮಾಡಿ ಬುಟ್ಟಿಲಿಟ್ಟು ಅದ್ರ ಮೇಲೆ ಮಣ್ಣು ಹಾಕಬೇಕು.
ಅದು ಕಟ್ ಮಾಡಿದ್ರೆ ಏನು ಸಸಿಗೆ ಏನು ತೊಂದರೆ ಇಲ್ಲ ಮುಂದಕ್ಕೆ?
ಏನು ತೊಂದರೆ ಬರಲ್ಲ. ಬಂದಿದ್ದಲ್ಲ ಅದು ನಾವು ಕಟ್ ಮಾಡಿ ನೆಟ್ಟವಲ್ಲ, ಇವೆಲ್ಲ ಕಟ್ ಮಾಡಿ ನೆಟ್ಟು ಗಿಡನೇ.
ಹಾಂ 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 ಇವೆಲ್ಲ ಕಟ್ ಮಾಡಿ ನೆಟ್ಟವು. ಹಾಂ ಹಾಂ
ಇದು ಒಂದು ನೀರು ಗಿಡ. ಇದಕ್ಕೆ 8 ತಿಂಗಳಾಯ್ತು ಅಷ್ಟೇ.
ಈಗ ತಂದು ಬುಟ್ಟಿಗೆ ಈಗ ಹಾಕ್ತೀವಲ್ಲ, ಈಗ 1.5 ಇಂಚು ಏನು ಮುಕ್ಕಲ್ಲಡಿದ್ದು ಪ್ಲಾಸ್ಟಿಕ್ ಅಂತ ಹೇಳಿದ್ರಲ್ಲ, ಅದಕ್ಕೆ ತಂದು ಹಾಕಿದ್ಮೇಲೆ ಏನು ಕೆಲಸ ಅಂತ?
ಮುಕ್ಕಾಲು ಬಿಟ್ಟು. ಹೌದು ಹೌದು. ಹಾಂ, ಹಾಕಿದ ಮೇಲೆ ಅದಕ್ಕೆ ಮತ್ತೆ ನಮಗೆ ಆವಾಗ ಅವಾಗೆಲ್ಲ ನೀರು ಕೊಡ್ತಾ ಇರಬೇಕು.
ಹಾಂ,
ನೀರು ಕೊಡ್ತಾ ಇರಬೇಕು, ಗೊಬ್ಬರ ಕೊಡ್ತಾ ಇರಬೇಕು.
ಗೊಬ್ಬರ ಅಂದರೆ ಇದು ನಮ್ಮ ಮಾಮೂಲು ಗೊಬ್ಬರನ ಹೆಂಗೆ?
ಗೊಬ್ಬರ ಅಂದರೆ ನಾವು ಮಾವಲ್ಲ ಮೂಟೆ ಗೊಬ್ಬರ ಪೇಟೆಯಿಂದ ತರ್ತೀವಲ್ಲ, ಆ ಗೊಬ್ಬರ ಕೊಡಬೇಕು.
ಹಾಂ ಹಾಂ
ಅದು ಹೆಂಗೆ ಗೊತ್ತಾ, ಗಿಡ ಬುಡಕ್ಕೆ ಕೊಡಬಾರ್ದು, ಗಿಡ ಸತ್ತೋಗ್ತವೆ.
ಹಾಂ
ದೂರ ಕೊಡಬೇಕು.
ನೋಡಿ, ಇದೀಗ 8 ತಿಂಗಳ ಗಿಡ ಅಲ್ಲ?
8 ತಿಂಗಳ ಗಿಡ ಅದು. ಹೌದು.
ಇದಕ್ಕೀಗ ನಾವು ಔಷಧಿ ಗಿೌಷಧಿ ಏನಾದರೂ ಹೊಡಿಯೋಕುಂಟಾ?
ಔಷಧಿ ಹೊಡಿಬೇಕು. ಔಷಧಿ ಹೊಡಿಲ್ಲ ಅಂತ ಅದು ಈ ಚಿಕ್ಕರಾಗಿ ಬರ್ತದೆ.
ಹಾಂ ಹಾಂ ಹಾಂ
ಈ ಥರ ಬರಬಾರ್ದು. ಇದಕ್ಕೆ ಸುಣ್ಣ ಮಲ್ತತ್ತು ನಾವು ಅಡಿಕೆ ಮರಕ್ಕೆ ಹೊಡಿತೀವಲ್ಲ, ಅದೇ ಥರ ಹೊಡಿಬೇಕು.
ಹಾಂ. ಈಗ ಅಡಿಕೆ ಮರಕ್ಕೆಲ್ಲ ಹೊಡೆಯೋತ್ತಿಗೆ ಸ್ವಲ್ಪ ಹಾರಿಸಿ ಬಿಡೋದು ಅಲ್ಲ?
ಹಾಂ, ಅವಾಗಲೇ ಇದು ಹೊಡಿತೀವಿ ನಾವು. ಈಗ ಒಂದು ರೌಂಡ್ ಔಷಧಿ ಹೊಡೆದೀನಿ, ಇನ್ನೊಂದು ರೌಂಡ್ ಹೊಡಿಬೇಕು ಇದಕ್ಕೆ. ಇಲ್ಲಾಂದ್ರೆ ಈ ಚಿಕ್ಕರಾಗಿ ಬರ್ತದೆ, ಈ ರೋಗ ಬರೋದಿಲ್ಲ.
ಈಗ ಅಡಿಕೆ ಗಿಡದಲ್ಲಾಗಲಿ ಕಾಫಿಲಾಗಲಿ ನಮಗೆ ಒಂದು ನೀರು ಎರಡು ನೀರು ಅಂತ ಹೇಳ್ತಾರೆ.
ಹೌದು.
ಅದು
ಇದು ಇದಕ್ಕೆ ಒಂದು ನೀರು ಅಂತ ಆಗಿಲ್ಲ ಇನ್ನು ಇದಕ್ಕೆ. ಇದಕ್ಕೆ ಒಂದು ನೀರು ಅಂತಾರೆ ಒಂದು ವರ್ಷ ಆಗಬೇಕು.
ಒಂದು ನೀರು ಅಂತ ಹೇಳಿದ್ರೆ ಒಂದು ವರ್ಷ, ಎರಡು ನೀರು ಅಂತ ಹೇಳಿದ್ರೆ 2 ವರ್ಷನಾ?
ಒಂದು ವರ್ಷ, ಒಂದು ವರ್ಷ, 2 ವರ್ಷ, 2 ವರ್ಷ ಮಳೆ ನೀರು ದಾಟಿರ್ಬೇಕು.
ಇದು ಮಳೆ ನೀರು ಲೆಕ್ಕನಾ?
ಹಾಂ, ಮಳೆ ನೀರು ಲೆಕ್ಕ, ಮತ್ತು ನಾವು ಹಾಕಿದ ನೀರು ಲೆಕ್ಕ ಅಲ್ಲ.
ಹಾಂ ಹಾಂ. ಈಗ ನಾವು ನಡಕ್ಕೆ ಯಾವುದು ಅನುಕೂಲ ಅಂತ?
ನೋಡೋಕೆ 2 ನೀರು ಗಿಡ ಆಗಬೇಕು.
ಎರಡು ನೀರು ಗಿಡ.
ಹಾಂ, ಒಂದು ನೀರು ಗಿಡ ಇಟ್ಟರೆ ಬರ್ಕತ್ತಾಗೋದಿಲ್ಲ. ಗುಂಡಿ ಒಳಗಿರಬಾರ್ದು ಗಿಡ.
ಹಾಂ ಹಾಂ ಹಾಂ.
ಗುಂಡಿಂದ ಸ್ವಲ್ಪ ಲೆವೆಲಿಗೆ ಬಂದಿರಬೇಕು. ಗುಂಡಿನ ತೆಗೆಯುವ ಕ್ರಮ ಇದೆ. 2 ಅಡಿ ಅಗಲ, 2 ಅಡಿ ಆಳ.
ಹ್ಞೂ, ಅದು ಕೆಳಗೆ ಹೋಗ್ತಾ ನೋಡೋಣ ಅಲ್ಲ, ಅದು ನಟ್ಟದಲ್ಲ.
ಹಾಂ, ಅಲ್ಲಿದೆ ಅಲ್ಲ ಗುಂಡಿ. ಹಾಂ, ಅಲ್ಲಿ ಕೆಳಗೆ ನಟ್ಟು ಗಿಡ ತೋರಿಸ್ತೀನಿ. ಗುಂಡಿ ತೆಗಿಯೋ ಕ್ರಮ.
ಈಗ ಚುಕ್ಕಿ ರೋಗ ಅಂತ ಹೇಳಿ ಬರ್ತದಲ್ಲ, ಇದು ಸಸಿಗೂ ಬರ್ತದ ಅಂತ ಇಲ್ಲಿ
ಚುಕ್ಕೆ ರೋಗ ಬಂದಿದೆ, ಇದು ಈ ಥರ ಬರಬಾರ್ದು.
ನೋಡಿ. ಇದೆಲ್ಲ ಇದು ಚುಕ್ಕಿ ರೋಗನಾ?
ಇದಕ್ಕೆ ಚುಕ್ಕೆ ರೋಗ ಅಂತ ಹೇಳ್ತಾರೆ. ಇದಕ್ಕೊಂದು ಔಷಧಿ ಸಿಗ್ತದೆ ಕೃಷಿ ಇಲಾಖೆಯಲ್ಲಿ, ಅದನ್ನು ಸ್ಪ್ರೇ ಮಾಡ್ಬೇಕು ತಂದು ಕೊಡ್ತಾರೆ.
ಹಾಂ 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 ಹಾಂ. ಅದೇ ಈಗ ಚುಕ್ಕಿ ರೋಗಕ್ಕೆ ಮತ್ತು ಈ ಹೆಡೆ ರೋಗ ಏನುಂಟು ಅದಕ್ಕೆಲ್ಲ ಮೆಡಿಸನ್ಗಳು ಈಗ ಬಂದರೆ ಕೆಲವೊಂದೆಲ್ಲ ಯೂಸ್ ಆಗಿದ್ದಾವೆ, ಕೆಲವೊಂದು ಯೂಸ್ ಆಗ್ತಿಲ್ಲ.
ಬಂದಿದೆ ಬಂದಿದೆ. ಕೆಲವುದೆಲ್ಲ ಫೈಲ್ ಆಗಿದೆ ಅದು, ಈಗ ಹೊಸದಾಗಿ ತಯಾರು ಮಾಡಿದ್ದು.
ನೋಡಿ ಕೆಳಗೆ ಹೋಗ್ತಾ ನೋಡೋಣ. ನಮ್ಮಲ್ಲಿ ಎಲ್ಲದಕ್ಕೂ ಇದೇ ಬೆಸ್ಟ್ ಅಲ್ಲ, ಮೈಲ್ತುತ್ತು ಸುಣ್ಣನೇ ಬೆಸ್ಟು.
ಹೌದೌದು. ನಮ್ಮಲ್ಲಿ ಹೆಂಗೆ ಗೊತ್ತಾ, ಅವಾಗಿಂದ ಮೈಲ್ತುತ್ತು ಸುಣ್ಣ ಹೊಡೆದ್ರೆ ತಂಪಿರ್ತದಂತೆ, ಅದರಲ್ಲಿ ಏನೋ ಒಂದು ಅಂಶ ಇರ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಾವು ಅಡಿಕೆಗೆ ಹೊಡೆಯೋದು ಮೈಲ್ತುತ್ತು ಸುಣ್ಣ ಮಾತ್ರ. ಮತ್ತು
ಅದೇ ಈ ಅಡಿಕೆ ಸಸಿ ನಡ್ತೀವಲ್ಲ ತಗೊಂಡೋಗಿ, ಅದೀಗ ಎಷ್ಟು ವರ್ಷಕ್ಕೆ ಫಸಲು ಬಿಡುವಂಥದ್ದು?
ಹೌದು, 5 ವರ್ಷ.
5 ವರ್ಷಕ್ಕೆ.
ಈಗ ಇದಕ್ಕೆ 4 ವರ್ಷ ಆಯ್ತು.
ಹಾಂ
ಈಗ ನೆಕ್ಸ್ಟ್ ವರ್ಷಕ್ಕೆ ಅದು ಫಸಲು ಬಂದೇ ಬರ್ತದೆ. ಈ ಥರ ಗಂಟು ಬಂದರೆ ಇದ್ರ ಫಸಲು ಬರುತ್ತೆ ಅಂತ ಲೆಕ್ಕ.
ಹಾಂ.
ಈ ಥರ ಇದು ಒಳಗಡೆ ಹಿಂಗಾರ ಇರ್ತದೆ.
ಓ, ಈಗಂಟ. ಹಾಂ ಹಾಂ ಹಾಂ. ಇದು ನೋಡಿ ಸಂತು, ಇದು ನೋಡಿ, ಇದು 5 ವರ್ಷದ ಗಿಡ, ನೆಕ್ಸ್ಟಿಗೆ ಫಸಲು ಕೊಡುವಂಥದ್ದು ಅಂತ ಹೇಳ್ತಿದ್ದಾರೆ.
ಈ ಥರ ಈ ಥರ ಈ ಥರ ಬೆಳೆದಿರ್ಬೇಕು ಅಡಿಕೆ ಗಿಡ.
ನೋಡಿ ನೆಕ್ಸ್ಟಿಗೆ ಕೊಡ್ತದಿಲ್ಲ ಅಂತ.
ಹೌದೌದು, ಫಸಲು ಬಂದೇ ಬರುತ್ತೆ, ಫಸಲು ಬಂದೇ ಬರ್ತದೆ.
ಕೆಲವೆಲ್ಲ 8 ವರ್ಷ ಆದರೂ ಕೊಡೋದಿಲ್ಲ ನಮ್ಮ ಕಡೆ.
ಇಲ್ಲ, ನಾವು ನಮ್ದು 5 ವರ್ಷಕ್ಕೆ ಬರ್ತದೆ.
ಮತ್ತೆ ಮತ್ತೆ ಅಡಿಕೆ ಸಸಿಲಿ ತಳಿ ಅಂತ ಇರುತ್ತಲ್ಲ ಜ, ತಳಿ ಬೀಜ ಆಗಿರ್ಬೋದು ಮತ್ತು ಸಸಿನೂ ಅಷ್ಟೇ.
ತಳಿ ಅಂದರೆ ತಳಿ ಅಂತ ಹೇಳಿದ್ರೆ ಗೊತ್ತಾ, ನಮ್ಮದು ಎಳ್ನೀರು ತಳಿ ಅಂತ ಹೇಳ್ತಾರೆ.
ಹಾಂ,
ಎಳ್ನೀರು ಗಿಡದಲ್ಲಿ ಫಸಲು ಜಾಸ್ತಿ ಅಂತ.
ಎಳ್ನೀರು ಅಂದರೆ?
ಎಳ್ನೀರು ಅಂದರೆ ಸಂಸೆ, ಎಳ್ನೀರು ಅದು ಒಳ್ಳೆ ಒಳ್ಳೆ ಗಿಡ ಅಂತ ಹೇಳ್ತಾರೆ.
ಹಾಂ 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 ಹಾಂ. ಹಾಂ, ಸಂಸೆ ಎಳ್ನೀರು ನಮ್ಮಲ್ಲಿ. ಹಾಂ ಹಾಂ ಹಾಂ.
ಅಲ್ಲಿಂದ ಬಿಟ್ಟರೆ ತೀರ್ಥಹಳ್ಳಿ ತಳಿ ಬೇಗ ಫಸಲು ಬರ್ತದಂತೆ.
ತೀರ್ಥಹಳ್ಳಿ ತಳಿ.
ತೀರ್ಥಹಳ್ಳಿ ತಳಿ, ಅದಕ್ಕೆ ನಾವು ತೀರ್ಥಹಳ್ಳಿಯಿಂದ ಬೀಜ ತಂದಿದ್ದೀವಿ ಸರಿ.
ಹಾಂ ಹಾಂ. ಮತ್ತು ಈಗ ಇತ್ತೀಚೆಗೆ ಸ್ವಲ್ಪ ಕೇಳ್ದಂಗೆ ತೀರ್ಥಹಳ್ಳಿ ತಳಿಲಿ ಈ ಎಳೆದು ಬೀಜ ಹಾಕ್ತಾರೆ ಅಂತ.
ಹಾಂ, ಅದು ಎಳೆ ಗಿಡದಲ್ಲಿ ಬೀಜ ಕೊಡ್ತಾರೆ, ಅದನ್ನ ಹಾಕಿದರೆ ಗಿಡ ಏಳಿಗೆ ಆಗೋದಿಲ್ಲ ಅಂತ.
ಹಾಂ ಹಾಂ ಹಾಂ. ಹಾಂ, ಅದು ನಮ್ಗೆ ಗೊತ್ತೂ ಆಗಲ್ಲ ಅಲ್ಲ ಅದನ್ನು.
ಅದಕ್ಕೆ ಗೊತ್ತಾಗ ನಾವೇ ತರಬೇಕು, ನಾವೇ ಹೇಗೆ ಆರಿಸಿ ತರಬೇಕು.
ಹಾಂ ಹಾಂ, ನಾವು ಹೋಗಿ ಆರಿಸಿ ತರಬೇಕು.
ಯಾವ ಮರದ ಬೀಜಕ್ಕೆ ಬಿಟ್ಟಿದ್ದಾರೆ ನೋಡಿ.
ಹಾಂ ಹಾಂ ಹಾಂ.
ಅವರೇ ಕೊಡೋದಾರೆ ಏನು ಗೊತ್ತಾ, ಹಣ್ಣು ಅಡಿಕೆ ಯಾವ್ದು ಇರ್ತದೆ ಅದನ್ನೆಲ್ಲ ಕೊಡ್ತಾರೆ.
ನಮ್ಮ ಭಾಗಕ್ಕೆ ಅಂದರೆ ಕಳಸ ಭಾಗಕ್ಕೆ ಯಾವುದು ತಳಿ ಬೆಸ್ಟು?
ಹಾಂ, ನಮಗೆ ತೀರ್ಥಹಳ್ಳಿ ತಳಿ ಬೆಸ್ಟ್.
ತೀರ್ಥಹಳ್ಳಿ ತಳಿನೇ.
ಹಾಂ, ಈಗೆಲ್ಲ ಪಕ್ಕ ತರೋದೇ ತೀರ್ಥಹಳ್ಳಿ ತಳಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಬೇಗ.
ಇಲ್ಲಿ ಲೋಕಲ್ ಅಡಿಕೆ ಫಸಲು ಬರೋದು ಲೇಟ್ ಅಂತೆ,
ಹಾಂ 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 ಹಾಂ. ನಮ್ಮದು ಫಸಲು ಬರೋದು ಲೇಟು, ಆ ಕಡೆದು ಬೇಗ ಬರ್ತದೆ ಅಂತ ಅಲ್ಲ?
ಲೇಟ್ ಲೇಟ್. ಹೌದು. ಹಾಂ, ಅದಕ್ಕಾಗಿ ತೀರ್ಥಹಳ್ಳಿ ತಳಿ ಬೇಗ ಫಸಲು ಬರ್ತಂತೆ.
ಹಾಂ.
6 ವರ್ಷಕ್ಕೆ 5 ವರ್ಷಕ್ಕೆ ಬರ್ತದಂತೆ.
ನೋಡಿ, ಇದೆಲ್ಲ 2 ವರ್ಷ ಆಯ್ತಾನಲ್ಲ?
ಹಾಂ, ಇದು 2 ವರ್ಷ ಆಯ್ತು ಗಿಡಕ್ಕೆ.
ಹಾಂ.
ಈಗ ಬುಟ್ಟಿ ಗಿಡ ಹೆಂಗೆ ನಡ್ಬೇಕಂತ ಅದನ್ನು ತೋರಿಸ್ತೀವಿ.
ಬುಟ್ಟಿ ಗಿಡ ಇಲ್ಲಿ ಇಟ್ಟಿವಿ ಮೊದಲಿನ ಗಿಡ.
ಅದು ನೋಡಿ, ಇದು ಈಗ ಮೊನ್ನೆ ನಟ್ಟಿರುವಂಥದ್ದು ಅಲ್ಲ ಜಯ?
ಒಡ್ರಲ್ಲ ಅಡ್ಡ. ಹೌದೌದು, ಮೊನ್ನೆ ಮನೇಲಿ ಇಟ್ಟಿದ್ದು ಎರಡು ನೀರು ಗಿಡ.
ಇದು ಎರಡು ನೀರು ಗಿಡ ಅಲ್ಲ? ಇದು ಅಗಲ ಎಷ್ಟು ಗುಂಡಿ?
ಗುಂಡಿ 2 ಅಡಿ ಆಗಲ.
2 ಅಡಿ ಅಗಲ, 2 ಅಡಿ ಆಳನಾ?
ಹಾಂ, 2 ಅಡಿ ಆಗಲ, 2 ಅಡಿ ಆಳ. ಹ್ಞೂ, ಅಷ್ಟು ನಡಬೇಕು.
ಹಾಂ ಹಾಂ ಹಾಂ
ನಡಬೇಕಾದ್ರೆ ಅದಕ್ಕೆ ಎಂತ ಗೊತ್ತಾದ, ಈ ಸಗಣಿ ಗೊಬ್ಬರ ಪುಡಿ ಗೊಬ್ಬರ ಇರ್ತಲ್ಲ, ಪುಡಿ ಗೊಬ್ಬರ ಅದ್ರ ಬುಡದಲ್ಲಿ ಇಟ್ಟು ಬುಡದಲ್ಲಿ ಹಾಕಿ ನಡಬೇಕು.
ಹಾಂ
ಇಲ್ಲಾಂದರೆ ಬೇರು ಬರೋದಿಲ್ಲ, ಪಕ್ಕನೆ ಜೀವ ಹಿಡಿದಿಲ್ಲ.
ಹಾಂ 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 ಹಾಂ.
ಅದಕ್ಕೆ ಪುಡಿ ಗೊಬ್ಬರ ಹಾಕಿ ಸಗಣಿ ಗೊಬ್ಬರ ಹಾಕ್ಬೇಕಂತ. ಮತ್ತೆ ಒಂದು ವರ್ಷದಂಗೆ ಗೌರ್ಮೆಂಟ್ ಗೊಬ್ಬರ ಹಾಕಬಾರ್ದು.
ಮತ್ತು ಅಡಿಕೆ ಒಂದು ವರ್ಷದವರೆಗೆ.
ಒಂದು ವರ್ಷದವರೆಗೆ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಅದು ಬೇರು ಸತ್ತೋಗ್ತದೆ.
ಹಾಂ ಹಾಂ ಹಾಂ.
ಅದಕ್ಕೆ ಸಗಣಿ ಗೊಬ್ಬರ ಹಾಕ್ಬೇಕು.
ಇದು ನೋಡಿ, ಇದು ನಮ್ಮ ಅನುಭವ ನಾವು ಹೇಳ್ಕೊಳ್ತಿರೋದು. ನಿಮಗೆ ಹೇಗೆ ಅನುಭವ ಉಂಟು ಅದನ್ನ ಒಂಚೂರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಾವು ಒಳ್ಳೆ ತಜ್ಞರ ಥರ ಮಾತಾಡೋಕ್ಕಾಗಲ್ಲ, ಏನಂತೀರಿ? Yes sir. ನೋಡಿ, ಇನ್ನು ಒಂದಷ್ಟು ಗಿಡ ಹಾಕಿದ್ದಾರೆ, ಎರಡು ನೀರು ಗಿಡ.
ಹೌದು,
ಈಗ ಒಂದು ನೀರು ಗಿಡ ನಡಲಿಕ್ಕೆ ಯೋಗ್ಯ ಅಲ್ಲ.
ಒಂದು ನೀರು ಗಿಡ ನೋಡೋದಿಲ್ಲ, ಅದು ಯೋಗ್ಯನ ಅಲ್ಲ ನೋಡೋದು.
ಹ್ಞೂ ಹ್ಞೂ.
ಒಂದು ನೀರು ಗಿಡ ಅಡಿಕೆ ಗಿಡ ನೋಡೋದಿಲ್ಲ.
ಕಾಫಿ ಗಿಡದಲ್ಲೂ ಅಷ್ಟೇನಾ?
ಕಾಫಿ ಗಿಡದಲ್ಲೂ ಎರಡು ನೀರು ಗಿಡ ಅಂತ.
ಎರಡು ನೀರು ಗಿಡ ನಡೋದಲ್ಲ. ಈಗ ನಮ್ಮೂರಿಗೆ ನೀವು ಹೇಳ್ದಂಗೆ ತೀರ್ಥಹಳ್ಳಿ ಗಿಡ ಬೆಸ್ಟ್.
ತೀರ್ಥಹಳ್ಳಿ ಗಿಡನೇ.
ನಮ್ಮೂರಿದ್ದೇ ನೆಟ್ರಿ.
ತೀರ್ಥಹಳ್ಳಿ ಬೀಜ ತಂದು ಗಿಡ ಮಾಡೋದು ಒಳ್ಳೇದು, ಇಲ್ಲ ಗಿಡ ತರೋದು ಒಳ್ಳೇದು. ಗಿಡ ತರೋದಕ್ಕಿಂತ ಬೀಜ ತಂದು ನಾವು ಗಿಡ ಮಾಡೋದು ಒಳ್ಳೇದಂತ.
ಹಾಂ ಹಾಂ ಹಾಂ. ಬೀಜ ತಂದು ಈಗ ಬಾಡಿಗೆ ಜಾಸ್ತಿ ಮತ್ತು ಖರ್ಚು ಅಂದರೆ ನಿಮಗೆ ಅಲ್ಲೊಂದು 45 35 ಹಿಂಗೆ ಹೇಳ್ತಾರೇನಲ್ಲ ಸಸಿಗೆ?
ಅದಕ್ಕೆ ಬೀಜ ತರೋದು, ಗಿಡ ತರೋಕೆ ಬಾಡಿಗೆ ಜಾಸ್ತಿ ಆಗ್ತದೆ. ಹೌದು, ಗಿಡಕ್ಕೆ 40 ರೂಪಾಯಿ, 40 ರೂಪಾಯಿ ಒಂದು ಬುಟ್ಟಿಗೆ.
ಹಾಂ, 40 ರೂಪಾಯಿ. ಹಾಂ ಹಾಂ. ಕಳೆದ ವರ್ಷ ಇಲ್ಲೂ ಲೋಕಲ್ ಗಿಡಕ್ಕೆ 45 ರೂಪಾಯಿ ಕೊಟ್ಟಿದ್ರು.
ನಾವೆಲ್ಲ ಅಡಿಕೆ, ಹಾಂ ಹೌದು ಹೌದು, 40 ರೂಪಾಯಿ.
ಹಾಗಾಗಿ ನಮಗೆ ಅರ್ಧಕ್ಕೆ ಅರ್ಧ ಖರ್ಚು ಉಳಿತದೆ ಅಂದರೆ ಬೀಜ ತಂದು ನಾವೇ ಮಾಡಿದರೆ, ಪಾತಿ ಮಾಡಿದರೆ.
ಮತ್ತು ನಾವು ಗಿಡ ತರೋದಕ್ಕಾದ್ರೆ ಗಾಡಿ ಬಾಡಿಗೆ ಕೊಡ್ಬೇಕಲ್ಲ.
ಹಾಂ ಹಾಂ.
ಇದಾದರೆ 5,000 10,000 ಬೀಜ ಒಂದೇ ಸರಿ ತರ್ಬೋದಲ್ಲ.
ಒಂದೇ ಸರಿ ತಂದು ಹಾಕಿದ್ರೆ ನಮಗೀಗ ಜನದ್ದು ಅಷ್ಟೇ ಖರ್ಚು ಭಾರಿ ಕಡಿಮೆ.
ಹೌದು, ಖರ್ಚು ಖರ್ಚು ನಮ್ಮ ಹತ್ರ ಏನು ಮಣ್ಣಿಲ್ಲ ಅಂತಿಲ್ಲ, ಗೊಬ್ಬರ ಇಲ್ಲ ಅಂತಿಲ್ಲ.
ಮಣ್ಣು ಮತ್ತು ಯಾವ್ದು ಸೂಕ್ತ ಅಂತ ಇದಕ್ಕೆ?
ಮಣ್ಣು ಕಾಡು ಮಣ್ಣು ಆಗ್ಬೇಕು.
ಈ ಥರದ ಮಣ್ಣಲ್ಲ, ಕಾಡು ಮಣ್ಣು.
ಹಾಂ, ಈ ಥರ ಕಲ್ಲರ್ ಮಣ್ಣು, ಕಾಡು ಮಣ್ಣು ಅಂತ ಆಗ್ಬೇಕು.
ಈ ಹೂಗೆ ಮಣ್ಣಲ್ಲೆಲ್ಲ ಹಾಕಿ ನಟ್ರೆ
ಮಣ್ಣೆಲ್ಲ ಹಾಕಿದ್ರೆ ಗಿಡ ಕೆಂಪಾಗ್ತದೆ, ಶೀತ ಆರೋದಿಲ್ಲ.
ಅಲ್ಲ. ಹಾಂ. ಈಗ ಅಡಿಕೆಗೆ ಜಾಸ್ತಿ ಥಂಡಿ ಒಳ್ಳೇದ, ಇದು ಡ್ರೈ ಜಾಗದಲ್ಲಿ ಬೇಗ ಬರುವಂತ.
ಡ್ರೈ ಜಾಗ ಒಳ್ಳೇದು, ಡ್ರೈ ಜಾಗದಲ್ಲಿ ಬೇಗ ಬರ್ತದೆ.
ಹಾಂ ಹಾಂ ಹಾಂ.
ಶೀತ ಜಾಗದಲ್ಲಿ ಗಿಡ ಬರೋದು ಮಾರಿ ಮಧ್ಯಮ.
ಮಧ್ಯಮ ಮತ್ತು ಈ ಕೊಳೆ ರೋಗ ಎಲ್ಲ ಜಾಸ್ತಿ
ಕೊಳೆ ರೋಗ, ಶೀತ ಇದ್ರೆ ಕೊಳೆ ಜಾಸ್ತಿ ಬರೋದು.
ಈ ಅಡಿಕೆಗೆ ಮೇಯ್ನು.
ಅಡಿಕೆಗೆ ಸ್ವಲ್ಪ ಡ್ರೈ ಜಾಗ ಬೇಕು.
ಅಡಿಕೆಗೆ ಈಗ ನಮ್ಮ ಕಡೆ ಚರಂಡಿನೇ ಮೇಯ್ನ್ ಅಲ್ಲ.
ಹಾಂ, ಅಡಿಕೆ ತೋಟಕ್ಕೆ ನಾವು ಚರಂಡಿ ಅಡಿಲ್ಲ ಚರಂಡಿ ಅಡಿಲ್ಲ ಅಂದರೆ ಅಡಿಕೆ ಗಿಡ ಬರೋದಿಲ್ಲ.
ಹೌದು, ಚರಂಡಿ ಒಂದು, ಟೈಮ್ ಟೈಮಿಗೆ ಸ್ಪ್ರೇ ಒಂದು.
ಹೌದು,
ದಯವಿಟ್ಟು ಕ್ಷಮಿಸಬೇಕು, ಸ್ಪ್ರೇದು ಒಂದು ಈ ಸರಿ ಮಾಡ್ಲಿಕ್ಕೆ ಆಗಿಲ್ಲ. ನೆಕ್ಸ್ಟ್ ಸರಿಗೆ ಗ್ಯಾರಂಟಿ ಸ್ಪ್ರೇದೊಂದು ವೀಡಿಯೋ ಮಾಡುವ. ಈಗ ನಾವೇ ಸ್ಪ್ರೇ ಮಾಡಿರೋದ್ರಿಂದ ಹಾಂ ನಾನು ಮತ್ತೆ ಸ್ಪ್ರೇ ಮಾಡ್ತೇವೆ, ವೀಡಿಯೋ ಮಾಡೋಕ್ಕಾಗಲ್ಲ ಒಂದು.
ನಮಗೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಅಲ್ಲ.
ಮತ್ತು ನೆಕ್ಸ್ಟಿಗೆ ಸ್ಪ್ರೇ ಕರೆಕ್ಟಾಗಿ ಹೇಳ್ತೀವಿ ಹೆಂಗೆ ಮಾಡಬೇಕು ಏನಂತೇಳಿ. ನೆಕ್ಸ್ಟ್ ಈಗ ನಮ್ಮದೊಂದು ಪಾತಿ ಉಂಟು, ಅಲ್ಲಿಗೆ ಹೋಗುವ. ಪಾತಿ ಗಿಡದ ಸ್ವಲ್ಪ ಅದೊಂಚೂರು ನೋಡಿಕೊಂಡು.
ಮಾಹಿತಿಯನ್ನು ನೋಡ್ಕೊಂಡು
ಇವಕ್ಕೆಲ್ಲ 5 ವರ್ಷ ಆಗಿದೆ.
ಬರಲ್ಲ, ಹಿಂಗಾರು ಬರಲ್ಲ.
ಅದೆಲ್ಲ 8-10 ವರ್ಷ ಆಯಿತು.
ಇದಕ್ಕೆ 5 ವರ್ಷ ಆಯ್ತು.
ನೋಡಿ, ಈಗ ಅಡಿಕೆ ಸಸಿಲಿ ಎರಡು ಥರ ಅಂತ ಹೇಳಿದೆ ನಾನು, ಒಂದು ಪಾತಿ ಮತ್ತೊಂದು ಬುಟ್ಟಿ.
ಬುಟ್ಟಿ ಗಿಡ.
ಈಗ ಬುಟ್ಟಿದಾಯ್ತು, ಈಗ ಪಾತಿಗೆ ಬಂದಿದೆ ನೋಡಿ. ಅದೇ ಪಾತಿಗೆ ಈಗ ಫಸ್ಟ್ ನಾವೊಂದು ಜಾಗ ಅಂತ ರೆಡಿ ಮಾಡಬೇಕು.
ಹಾಂ, ಪಾತಿ
ಅದಕ್ಕೆ ಸುತ್ತ ಮೆಶ್ ಆಗಲಿ ಬೇಲಿ ಅದೊಂದು ಮಾಡ್ಕೊಂಡು ಹಾಂ
ಕಟ್ಟಬೇಕು, ಸುತ್ತ ಬೇಕು, ದನಗಿನ ಬರ್ದಿದ್ದಂಗೆ.
ಫಸ್ಟ್ ಕೆಲಸ ಅದು ಅಲ್ಲ.
ಹೌದು, ಸುತ್ತ ಪಾತಿ ಸುತ್ತ ಫುಲ್ ಕವರ್ ಮಾಡ್ಕೊಬೇಕು.
ಹೌದು.
ಯಾವ್ದಾದ್ರು ಗಿಡ ಮಾಡಬೇಕು, ದನ ಕರುಗಳು ಏನಾದ್ರು ಬಂದು ತುಳಿದಿದ್ದಂಗೆ.
ಮತ್ತೆ
ನಮಗೀಗ ಬುಟ್ಟಿ ಮಾಡೋದು ಯಾಕಂತ ಹೇಳಿದ್ರೆ, ಬುಟ್ಟಿ ಮಾಡಿದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ತಗೊಂಡೋಗಿ ನೋಡೋಕೆ ಸುಲಭ ಆಗ್ತದೆ ಅಂತ ಹೇಳಿ ಬುಟ್ಟಿ ಮಾಡೋದು.
ಅದೇ ನಾನು ಕೇಳ್ಬೇಕಂತಿದ್ದು ಅದೇ, ಬುಟ್ಟಿಗೂ ಪಾತಿ ಗಿಡಕ್ಕೆ ಏನು ವ್ಯತ್ಯಾಸ ಅಂದರೆ?
ಬುಟ್ಟಿ ಗಿಡದಲ್ಲಿ ಬೇರೆ ಅಗಲ ಹೋಗೋದಿಲ್ಲ, ಬುಟ್ಟಿ ಒಳಗಡೆ ಕವರ್ ಆಗ್ತದೆ, ಗಿಡ ಎಳಿಗೆ ಬರೋದಿಲ್ಲ, ಇದು ಅಷ್ಟೇ ಬರ್ತದೆ.
ಹಾಂ, ಅದು ಬುಟ್ಟಿ ಎಷ್ಟು ಇರ್ತದೆ ಅಷ್ಟೇ.
ಈ ಪಾತಿ ಗಿಡದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಪಾತಿ ಗಿಡದಲ್ಲಿ ಬೇರೆ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹೋಗ್ತದೆ.
ಹಾಂ ಹಾಂ ಹಾಂ. ಈಗ ಬೆಸ್ಟ್ ಯಾವ್ದು ನಮ್ಗೆ ಹಂಗಾದ್ರೆ?
ನಮಗೆ ಪಾತಿ ಗಿಡ ಬೆಸ್ಟು.
ಪಾತಿ ಗಿಡನೇ ಬೆಸ್ಟ್ ಅಲ್ಲ?
ಹೌದು. ಬುಟ್ಟಿ ಗಿಡ ಅಂತ ಹೇಳೋದು ಯಾಕೆ ಗೊತ್ತಾ? ಬುಟ್ಟಿ ಗಿಡ ತಗೊಂಡೋಗಕ್ಕೆಲ್ಲ ಸುಲಭ ಅಂತ. ಈ ಪಾತಿ ಗಿಡ ಆದರೆ, ಪಾತಿ ಗಿಡ ಅಂತ ಹೇಳಿದ್ರೆ ಅದ್ರ ಹೆಪ್ಪು ಬರ್ತದೆ, ಹೆಪ್ಪು ಗಿಡ.
ಅದೇ ಒಂದು ಕಡೆಯಿಂದ ಒಂದು ಕಡೆ ತಗೊಂಡು ಹೋಗೋಕ್ಕೆಲ್ಲ ಸುಲಭ. ಹಾಂ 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 ಹಾಂ.
ಇದಕ್ಕೆ ಅಗ್ರಿ ಎಲ್ಲಿಂದ ಬೇಕಾದ್ರೂ ಎಳ್ಕೊಂತದೆ.
ಇದು
ಬುಟ್ಟಿ ಗಿಡದಲ್ಲ ಅಂದ್ರೆ ನಾವು ಹಾಕಿದ ಗೊಬ್ಬರ ಮಾತ್ರ ಅದಕ್ಕೆ.
ಮತ್ತು ಬುಟ್ಟಿ ಗಿಡ ಮತ್ತು ಇದರಲ್ಲಿ ಪಾತಿ ಗಿಡದಲ್ಲಿ ಪಾತಿ ಗಿಡ ಸಾಯೋದು ಕಡಿಮೆ ಅಂತಲ್ಲ?
ಪಾತಿ ಗಿಡ ಸಾಯ್ದಿಲ್ಲ, ಅದ್ರ ಹೆಪ್ಪು ಜಾಸ್ತಿ ಇರ್ತದೆ.
ಹಾಂ ಹಾಂ. ಯಾಕಂದರೆ ಇದು
ಬುಟ್ಟಿ ಗಿಡ ಪ್ಲಾಸ್ಟಿಕ್ ಅಂಶ ಇರ್ತದಲ್ಲ, ಪ್ಲಾಸ್ಟಿಕ್ ಹೀಟಿಂದಾಗಿ ಬೇರೆಲ್ಲ ಅಲ್ಲೇ ಕವರ್ ಆಗಿರ್ತದೆ.
ಹಾಂ ಇದು ಸ್ವಂತ ಅನುಭವ ಕೂಡ. ಯಾಕಂದರೆ ನಾವೊಂದು ಸ್ವಲ್ಪ ಗಿಡ ನೆಟ್ಟಿದ್ವಿ, ಬುಟ್ಟಿ ಗಿಡನೂ ಇದನ್ನು.
ಹೌದು, ನೆಟ್ಟು ಅನುಭವ ಬಂದಿದೆ.
ಬುಟ್ಟಿ ಗಿಡ ಸ್ವಲ್ಪ ಸತ್ತದ್ದು, ಇವು ಮಾತ್ರ ಸತ್ತಿಲ್ಲ.
ಹಾಂ, ಬುಟ್ಟಿ ಗಿಡ ಇವು ಸಾಯ್ದಿಲ್ಲ, ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
100ಕ್ಕೆ 100 ಗ್ಯಾರಂಟಿ. ಬುಟ್ಟಿ ಗಿಡದಲ್ಲಿ 100ಕ್ಕೆ 50 ಗ್ಯಾರಂಟಿ.
ಮತ್ತು ಇದು ಪಾತಿ ಮಾಡ್ತೀವಲ್ಲ ನಾವು, ಜಾಸ್ತಿ ಬಿಸಿಲಿರೋ ಪ್ರದೇಶದಲ್ಲಿ ಮಾಡ್ಬೇಕಾ ಅಥವಾ?
ಪಾತಿ ಬೈಲು ಜಾಗದಾಗ ಆಗ್ಬೇಕು.
ಹಾಂ ಹಾಂ. ಈಗ ಇದು ಸೂಕ್ತ ಅಲ್ಲ?
ಹಾಂ, ಈ ಥರ ಇರ್ಬೇಕು ಏರಿಯಾ.
ಹಾಂ ಹಾಂ ಹಾಂ.
ಇದಕ್ಕೇನು ಮರದ ಹನಿ ಹನಿ ಏನು ಬೀಳಬಾರ್ದು, ಹೊನಕಲು ಬೀಳಬಾರ್ದು.
ಮತ್ತು ಇದು ಪಾತಿಗೆ ಕ್ರಮ ಹೆಂಗೆ ಅಂತ, ಈ ಇದು ಚರಂಡಿ ಆಗಿರ್ಬೋದು ಮತ್ತು ಇದು.
ಚರಂಡಿ ಮಾಡೋದಾದ್ರೆ ನಮಗೆ ಹಿಂಗೆ ಆ ಕಡೆಯಿಂದ ಈ ಕಡೆ ಒಂದು 6 ಗಿಡ ಕೂರಷ್ಟು, ಆ ಕಡೆಯಿಂದ ಈ ಕಡೆಯಿಂದ 6 ಗಿಡ,
ಹಾಂ, ಈಗ ನೋಡಿ, 1 2 3 4 5 6 6 ಗಿಡ ಕೂತಿದೆ ನೋಡಿ ಈಗ ಪಾತಿಲಿ.
6 ಗಿಡ, 6 ಗಿಡ ಕೂರ್ಬೇಕು ನಮ್ಮ ಪಾತಿಗೆ.
ಹಾಂ ಹಾಂ ಹಾಂ.
ಇಷ್ಟ ಇಷ್ಟ ಅಗಲ ಅಂತ ಉದ್ದನೇ ಎಷ್ಟು ಬೇಕಾ ಮಾಡ್ಬೋದು.
ಉದ್ದ ಎಷ್ಟು ಬೇಕಾದ್ರೂ ಮಾಡ್ಬೋದು.
ಅದು ಅತಿಯಾಗಿ ಅಗಲ ಮಾಡಿದರೆ ಅದರಲ್ಲಿ ನೀರು ನಿಲ್ತದಂತೆ, ನೀರು ನಿಂತು ಗಿಡ ಕೆಂಪಾಗ್ತವೆ.
ಹಾಂ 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 ಹಾಂ. ಮತ್ತು ಕೆಂಪಾಗೋದು ಒಂದು,
ಅದಕ್ಕೆ ಪಾತಿ ಮಾಡೋದು ಕ್ರಮ. 1.5 ಅಡಿ ಎತ್ತರ ಬೇಕು,
ಇದಕ್ಕೂ ಕೂಡ ಚರಂಡಿ ತುಂಬ ಅಗತ್ಯ, ನೀರು ನಿಂತರೆ ಹೋಗ್ಬಿಡ್ತದೆ.
ಮತ್ತು ಚರಂಡಿ ಅಗತ್ಯ ಬೇಕು. ನೀರು ಬೀಳಿದ್ರೆ ಗಿಡ ಸತ್ತೋಗ್ತಾವಲ್ಲ.
ಮತ್ತೊಂದು ಅದೇಯಾ, ಈಗ ನಮ್ಮದು ಗಿಡ ಇವು ಜಾಸ್ತಿ ಅಂದರೆ ಬರ್ಕತ್ತಾಗಿಲ್ಲ, ಎಂತಕ್ಕಂತ ಹೇಳಿದ್ರೆ ಇದು ಮಣ್ಣು ಸ್ವಲ್ಪ ಟೈಟ್ ಆಗಿಬಿಡ್ತು.
ಮಣ್ಣು ಕೆಸರು ಮಣ್ಣು ಆಯ್ತದೆ.
ಹಾಂ ಹಾಂ. ಇದು
ಮಳೆಗಾಲದಲ್ಲಿ ಮಳೆಯಲ್ಲಿ ಕೆಸರು ಆಯ್ತದೆ. ಸ್ವಲ್ಪ ಆರು ಮಣ್ಣು ಆಗ್ಬೇಕು, ಉದುರು ಮಣ್ಣು ಇರ್ಬೇಕಿತ್ತು.
ಈಗ ನಾವು ಬೇರೆ ಮಣ್ಣು ತಂದು ಹಾಕೋದು ಒಳ್ಳೇದು, ಇಲ್ಲಿದ್ದ ಮಣ್ಣನ್ನೇ ಇದು ಮಾಡೋದು ಅಲ್ಲ?
ಬೇರೆ ಮಣ್ಣು ತಂದು ಹಾಕಿದ್ರೆ ಒಳ್ಳೇದು. ಈ ಮಣ್ಣು ಚಪ್ಪೆ ಆಗಿರ್ತದೆ.
ನಮ್ಮದು ಹಂಗೆ ಆಗಿದ್ದು. ಈ ಮಣ್ಣು ಏನಾಯಿತು, ಇದು ಇದ್ರದ್ದೇ ಮಣ್ಣು, ಬೇರೆ ಕಾಡು ಮಣ್ಣು ತಂದು ಹಾಕಿದರೆ ಚೆನ್ನಾಗಿ ಬರ್ತಾಯಿತ್ತು.
ಹ್ಞೂ, ಇದು ಚಪ್ಪೆ ಆಯ್ತು ಮಣ್ಣು, ಅದು ಆಗಬಾರ್ದು. ಹಾಂ, ಬೇರೆ ಕಡೆಯಿಂದ ಮಣ್ಣು ಹಾಕ್ಬೇಕು.
ಇದು ನಾವು ಸ್ವಲ್ಪ ಹೆಡ್ಔಟ್ ಮಾಡಿ ಹಿಂಗಾಯ್ತು.
ಇನ್ನೂ ಒಂದು ಪಾತಿ ಮಾಡೋದು ಕ್ರಮ ಇದೆ.
ಹ್ಞೂ.
ಅಡಿಕೆ ಮರದ ದಬ್ಬೆನ ಆ ಕಡೆ ಈ ಕಡೆಗೆ ಸೈಡ್ ಕಟ್ಟಬೇಕು, ಚೌಕ ಕಟ್ಟಿ ಅದರೊಳಗೆ ಮಣ್ಣು ತುಂಬಬೇಕು.
ಹಾಂ, ಸೈಡು. ಹಾಂ ಹಾಂ ಹಾಂ.
ಮಣ್ಣು ತುಂಬಿ ಕಾಡು ಮಣ್ಣು ಗೊಬ್ಬರ ತುಂಬಿ ಗಿಡ ನೆಡಬೇಕು.
ಅಲ್ಲ.
ಆವಾಗ ಗಿಡ ನೆಟ್ಟರೆ ನಿಮ್ಗೆ 8 ತಿಂಗಳಿಗೆ ಗಿಡ 4 ಎಡೆ ಬರ್ತದೆ, 4 4 ಎಡೆ ಬರ್ತದೆ.
ಹಾಂ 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 ಹಾಂ.
ಮತ್ತೀಗ ಪಾತಿಯಲ್ಲಿ ಸೇಫ್ಟಿ ಒಂದು ಮುಖ್ಯ. ಮತ್ತೆ ಅದೇ ಈ ಎರಡು ನೀರು ಆದ್ಮೇಲೂ ಸಸಿ ಇದನ್ನ ಇದರಲ್ಲೇ ಬಿಟ್ಟರೆ ಏನಾಗುತ್ತಂತ
ಹ್ಞೂ ಬಿಟ್ಟರೆ ಗಂಟು ಬರ್ತದೆ.
ಅಲ್ಲ?
ಅಡಿಕೆ ಗಿಡದಲ್ಲಿ ಬುಡದಲ್ಲಿ ಗಂಟು ಬರಬಾರ್ದು. ಗಂಟು ಬರ್ತದೆ, ಹಾಂ, ಬಿಡಬಾರ್ದು.
ಈಗ ಸುಮಾರು ಕಡೆ ನೋಡಿದ್ ಹಂಗೆ ಬಿಟ್ಟಿರ್ತಾರೆ, ಅದು ಅಲ್ಲೇ ಹತ್ರ ಹೋಗಿರ್ತದೆ, ಮಧ್ಯೆ ಮಧ್ಯೆ ಗಂಟು ಗಂಟು ಗಂಟಾಗಿ.
ಹಾಂ, ಅದು ಗಂಟು ಗಂಟು ಬರ್ತದೆ. ಗಂಟಿಗೆ ಬಂದ ಗಿಡ ಬರ್ಕತ್ತಾಗೋದಿಲ್ಲ ಅದು.
ಹಾಂ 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 ಹಾಂ.
ಅದು ನಾವು ಗಂಟು ಬರ್ಬೇಕಾದ್ರೆ ಗಿಡನ ನಟ್ಟು ಗಂಟು ಬರಬೇಕು.
ಈಗ
ಗಂಟು ಬಂದ ಗಿಡ ನಡಬಾರ್ದು, ಅದು ಗಂಟು ಬಂದ ಗಿಡ ಅಂತ ಹೇಳ್ತಾರೆ.
ಇದಕ್ಕೆ ಈಗ ಗೌರ್ಮೆಂಟ್ ಗೊಬ್ಬರ ಎಲ್ಲ ಯಾವ್ಯಾವ ಟೈಮಿಗೆ ಹಾಕ್ಬೇಕಂತ?
ಗೌರ್ಮೆಂಟ್ ಗೊಬ್ಬರ ಕೊಡಲೇಬಾರ್ದು. ಪುಡಿ ಗೊಬ್ಬರ ಕೊಟ್ಟರೆ ಒಳ್ಳೆ ಸಗಣಿ ಗೊಬ್ಬರ.
ಪಾತಿದ್ಕೊಲ್ಲ.
ಹೌದು,
ನಾವೀಗ ಹೆಚ್ಚಾಗಿ ಹಾಕಿದ್ದಂದ್ರೆ ನಮ್ಮದು ಹಟ್ಟಿ ಗೊಬ್ಬರನೇ ಹಾಕಿರೋದು.
ಸಗಣಿ ಗೊಬ್ಬರನೇ ಹಾಕ್ಬೇಕು, ಸಗಣಿ ಪುಡಿ ಗೊಬ್ಬರ.
ಹಾಂ, ಸಗಣಿ ಗೊಬ್ಬರ ತುಂಬ ಒಳ್ಳೇದಲ್ಲ.
ಸಗಣಿ ಗೊಬ್ಬರ ಹಾಕಿದರೆ ಗಿಡ ಕಲ್ಲರ್ ಇರ್ತದೆ, ಹಸಿರು ಬರ್ತದೆ, ಸುಳಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹೌದು.
ಅದಕ್ಕಾಗಿ ಗೌರ್ಮೆಂಟ್ ಗೊಬ್ಬರ ಇದಕ್ಕೆ ಹಾಕಬೇಕು. ಒಂದು ಗಿಡ ನಟ್ಟ ಮೇಲೆ ಹಾಕ್ಬೇಕು.
ಹ್ಞೂ ಹ್ಞೂ ನೋಡಿ ಇದು ಇದೆಲ್ಲ 8 ತಿಂಗಳದ ಗಿಡ ಇದೆಲ್ಲ.
ಅದು ನಟ್ಟು ಒಂದು ವರ್ಷದ ಮೇಲೆ ಹಾಕಬೇಕು. 8 ತಿಂಗಳಾಯ್ತು.
ಹ್ಞೂ, ಸ್ವಲ್ಪ ಬೆಳವಣಿಗೆ ಕಡಿಮೆ ಉಂಟು.
ಬೆಳವಣಿಗೆ ಕಡಿಮೆ ಬರಬೇಕಾದ್ರೆ ಶೀತ ಭೂಮಿ ಆಗಿದೆ.
ಹೌದು ಹೌದು ಹೌದು. ನೋಡಿ ಅಲ್ಲಿ ಬುಟ್ಟಿ ಗಿಡ ಚೆನ್ನಾಗುಂಟು ನೋಡಿ.
ಇದು ಪಾತಿ ಮಾಡಿವಲ್ಲ, ಪಾತಿ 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 ಶೀತ ಆಯ್ತು ಇದು.
ಹೌದು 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 ಹೌದು.
ಮನೋರ, ಅದು ಎಂತ, ಅದೆಂತ ಎಂಟು ನೀರುದಾ?
ಹಾಂ, ಇದು 9 ನೀರಿಂದು. ಈಗ ನವರಾತ್ರಿ ಅಲ್ಲ, ಹಂಗಾಗಿ ಇದು 9 ನೀರ್ದು.
ತೆಂಗಿನ ಗಿಡ ಅದು.
ಓ
ಅದು ತೆಂಗಿನ ಗಿಡ ಮಾರ್ರೆ.
ಅಲ್ಲ, ಎರೆ ಎಲ್ಲ ಒಂದೇ ತರ ಅಲ್ಲ.
ಇಲ್ಲ ಇಲ್ಲ, ಅದು ತೆಂಗಿನ ಮರ, ಇದು ಅಡಿಕೆ ಮರ.
ಎಲೆ ಎಲ್ಲ ಒಂದೇ ಥರ. ಅದು ನೋಡಿ, ಇದಕ್ಕೆ ತುಂಬಾ ಕೆಲಸ ಆಗ್ತದೆ. ಅದೇ ನಾವು ಇದು ಹುಲ್ಲು ಎಂತಕ್ಕೆ ಹಾಕಿದ್ದೇಳಿ ಈಗ ಹುಲ್ಲು.
ಹುಲ್ಲು ಸದಾ ಹುಟ್ಟಬಾರ್ದು, ಮತ್ತೆ ತಂಪಿರೋಕ್ಕಾಗಿ.
ಮತ್ತೆ ಬುಟ್ಟಿ ಗಿಡದಲ್ಲೂ ಇದರಲ್ಲೂ ಇನ್ನೊಂದು ಡಿಫ್ರೆನ್ಸ್ ಏನಂದ್ರೆ, ಬುಟ್ಟಿ ಗಿಡದಲ್ಲಿ ನಮ್ಗೆ ಅಷ್ಟು ಸದೆ ಬರಲ್ಲ,
ಬುಟ್ಟಿ ಗಿಡದ ಸದೆ ಆಗುವಾಗೆಲ್ಲ ತೆಗಿತಾ ಇರೋಕ್ಕಾಗ್ತದೆ. ಪಾತಿ ಗಿಡದಲ್ಲಿ ಸದೆ ತೆಗಿಕಾಗುದಿಲ್ಲ.
ಅದೇ ಆರಾಮಲ್ಲಿ ತೆಗಿಬೋದು.
ಅದಕ್ಕಾಗಿ
ನಿಮ್ಗೆ ಏನಾದರೂ ಪಾತಿಯಲ್ಲಿ ಸದೆ ಬಂತಂದ್ರೆ ಅದು ನಮ್ಗೆ ದೊಡ್ಡ ಹರಸಾಹಸ ತೆಗೆಯೋದು.
ಅದು ಕಾರ್ಯ ಕಷ್ಟ ಆಗ್ತದೆ.
ನಿಮಗೆ ಮಧ್ಯೆ ಮಧ್ಯೆ ಗ್ಯಾಪಲ್ಲೆಲ್ಲ ಕೈ ಹಾಕಿ ತೆಗೆ ತೆಗೆ ಭಾರಿ ಆಗಲ್ಲ. ಈ ಕತ್ತಿಲೆಲ್ಲ ಹೊಡೆಯೋಕ್ಕೂ ಆಗಲ್ಲ ಇದರಲ್ಲಿ.
ಹೌದು, ಕತ್ತಿಲೆಲ್ಲ ಬರಲ್ಲ, ಕೈಲೇ ಕೈ ಚಾಲಕ ಮಾಡೋದು.
ನಾನೊಂದು ಎರಡು ತಲವಾರಲ್ಲಿ ಹೊಡೆದು ಪೆಟ್ಟಾಗಿದೆ, ಹಂಗಾಗಿ ಅನುಭವ ಸ್ವಲ್ಪ. ಮತ್ತೆ ಇದ್ರ ಮೇಲೆ ಹುಲ್ಲು ಹಾಕಿದ್ದು ಅಷ್ಟೇ. ನಾವು ಈಗ ಒಂದು ರೌಂಡ್ ಸದೆ ಕಿತ್ವಿ, ಇದು ಸದೆ ಅಡಿಕೆ ಇದರಲ್ಲಿ ಭಾರಿ ಬೇಗ ಬರುವಂಥದ್ದು ಅಲ್ಲ ಜಯ?
ಹೌದು, ಪಸೆ ಮಣ್ಣಲ್ಲ.
ಈಗ ಈಗ ಬೇರೆ ಅಗ್ರಿ ಎಲ್ಲ ಗೊಬ್ಬರ ಎಲ್ಲ ಹಾಕ್ತೀವಲ್ಲ, ಅದರ ಅಗ್ರಿ ಎಲ್ಲ ಹಿಡ್ಕೊಂಡು ಸದೆನೇ ಬೇಗ ಬರುವಂಥದ್ದು.
ಗಿಡ ಗಿಡ ಬರ್ಬೇಕ ಮೊದಲು ಸದನ ಕವರ್ ಆಗ್ತದೆ.
ಹೌದೌದು ಹೌದೌದು.
ಅದಕ್ಕೆ ಆವಾಗ ತಿಂಗಳಿಗೆ ಒಂದ್ಸರಿ ಸದಾ ಕೇಳ್ತಾ ಇರಬೇಕು.
ತಿಂಗಳಿಗೆ ಒಂದ್ಸರಿ ಸದೆ ಕೇಳಬೇಕು. ಮತ್ತೆ ಮೇಯ್ನಾಗಿ ಹುಲ್ಲು ಹಾಕೋಕ್ಕಿಂತ ಬೆಟ್ರು ನಮ್ಮ ಈ ಕಾಡು ಮರದ್ದು ಎಲೆ ಎಲ್ಲ ಬೀಳ್ತಾವಲ್ಲ ದರ್ಗು, ಅದು ಹಾಕ್ಬೇಕು.
ದರ್ಗ ಹಾಕ್ಬೇಕು. ದರ್ಗ ದರ್ಗ
ನಮ್ಮ ಕಡೆ ದರ್ಗ ಅಂತಾರೆ, ನಿಮ್ಮ ಕಡೆ ಎಂತ ಪುರ್ಗ ಅಂತಾರೆ ಅಂತ ಗೊತ್ತಿಲ್ಲ ಅದು.
ಗೊತ್ತಿಲ್ಲ, ದರ್ಗ ದರ್ಗ ಅಲ್ಲ, ದರ್ಗ ಅಂತ ಹೇಳೋದು ಸೊಪ್ಪಿನ ಪುಡಿ.
ಹಾಂ, ಬಜಾವು ಬಜಾವು ತುಳುವಲ್ಲಿ.
ಅದು ತುಳಿನಾಗ ಹೇಳ್ತಾರೆ, ತುಳಿನಲ್ಲಿ ಬಜಾವ್ ಅಂತ ಹೇಳ್ತಾರೆ. ಅದು ಮಂಗಳೂರು.
ಅದನ್ನ ಹಾಕಿದ್ರೆ ಒಳ್ಳೇದು. ಅದನ್ನ ಹಾಕಿದ್ರೆ ಒಂದು ಏನಂದ್ರೆ ನಿಮ್ ಗಿಡಕ್ಕೂ ಒಳ್ಳೇದು, ಒಂಥರ ಪೌಷ್ಟಿಕಾಂಶ ಸಿಕ್ತಂಗೆ ಆಗ್ತದೆ ದರ್ಗ ಹಾಕಿದ್ರೆ.
ಆಚೆ ಪಾತಿ, ಆಚೆ ಆಚೆ ಪಾತಿ ನಿಮ್ಮ ಹತ್ರ ಮುಚ್ಚಿದ್ದೇವೆ.
ಹುಲ್ಲು ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತಂತೆ, ಹೌದಾ ಅಜಯ? ಇದ್ರದ್ದು ಇಲ್ಲಲ್ಲ?
ಇಲ್ಲಪ್ಪ, ಯಾರು ಹೇಳಿದ್ದೆ? ತಂಪಿರೋಕ್ಕೋಸ್ಕರ ಆಗಿ.
ನಮ್ಗೆ ಇನ್ನೊಬ್ರು ಅಜಯ್ ಹೇಳಿದ್ದು, ಹುಲ್ಲು ಹಾಕ್ಬೇಡಿ ಹುಲ್ಲಿನ ಕಲರ್ ಬರ್ತದೆ ಅಂತ.
ಇದ್ರಲ್ಲಿ ತಂಪಿರ್ತದೆ. ಬರೋದಿಲ್ಲ ಬರೋದಿಲ್ಲ
ಮೊದಲೇ ಹೆದರಿಕೆ ಮಾರಿ, ಎಲೆ ಚುಕ್ಕಿರುವಾಗೆಲ್ಲ ಬಂದು.
ಬರೋದಿಲ್ಲ.
ನಾನು ಆಯ್ತಾ ಅಂತ.
ಹಾಂ, ಹಳದಿ ರೋಗ
ಇಲ್ಲ, ಅದೇ ನಾನಾದ್ರೂ ಕೇಳ್ಬೋದಿತ್ತು.
ಏನಂತ?
ನಾನಾಗದೆ 8 ತಿಂಗಳು ಅಂತ ಕೇಳ್ತಿಲ್ಲ ನಿಮಗೆ, ಅದೇ ಕಲರ್ ಬರ್ತದೆ ಅಂತ.
9 ತಿಂಗಳು ನವರಾತ್ರಿ ಗಿಡ ಅದು.
ಹಾಂ, ಮತ್ತೆ ಮಲೆನಾಡು ಕೃಷಿಕರಲ್ಲಿ ಮತ್ತೊಂದು ವಿನಂತಿ, ನಿಮಗೇನಾದರೂ ಜಾಸ್ತಿ ಮಾಹಿತಿ ಗೊತ್ತಿದ್ರೆ, ಯಾರಾದರೂ ಗೊತ್ತಿರೋರು ಇದ್ದರೆ ನಮ್ಗೆ ತಿಳಿಸಿ, ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಹೌದೌದು, ಕೃಷಿ ಬಗ್ಗೆ ಈಗ ನಾವು ನಮಗೆ ಗೊತ್ತಿರೋದಷ್ಟೇ ಹೇಳ್ಬೋದು ಅನುಭವ.
ಕೃಷಿ ಬಗ್ಗೆ ನಮಗಿಂತನೂ ಅನುಭವ ಪಟ್ಟವ್ರು ಇರ್ಬೋದು.
ನಾವು ಹೀಗೆ ಮಾಡಿ ಅಂತ ಹೇಳಲ್ಲ, ನಿಮ್ಗೆ ಹೇಗೆ ಬರ್ತದೆ ಹಾಗೆ ಮಾಡಿ. ಮತ್ತೆ ತೀರ್ಥಹಳ್ಳಿ ತಳಿ ಅಂತ ಹೇಳಿದ್ವಲ್ಲ, ನಾವು ತೀರ್ಥಹಳ್ಳಿಗೆ ಒಂದ್ಸಲ ಹೋಗುವ ನರ್ಸರಿಗೆ, ಅಲ್ಲಿ ನರ್ಸರಿಯಲ್ಲಿ ಹೇಗೆಲ್ಲ ಇರ್ತದೆ ಅದನ್ನು ನೋಡ್ಕೊಂಡು ಬರುವ.
ಯಾವ ಕ್ರಮ ಮಾಡ್ತಾರೆ ನೋಡ್ಬೇಕು.
ಎಲ್ಲೆಲ್ಲಿ ನರ್ಸರಿ ಉಂಟು ಅಲ್ಲೆಲ್ಲ ಕೆಲ ಕಡೆ ಎಲ್ಲ ಹೋಗುವ. ಮೂಡಿಗೆರೆ ಕಡೆ ಹಾಂದಿ ಅಲ್ಲೊಂದು ನರ್ಸರಿ ಉಂಟು, ತೀರ್ಥಹಳ್ಳಿಲಿ ಸುಮಾರು ನರ್ಸರಿ ಉಂಟು, ಅಲ್ಲೆಲ್ಲ ನೋಡಿಕೊಂಡು ಅದ್ರದ್ದೊಂದು ವಿಡಿಯೋ ಮಾಡುವ ಮುಂದಿನ ದಿನಗಳಲ್ಲಿ. ವಿಡಿಯೋ ಚೂರು ಉದ್ದಾದರೆ ಬೈಬೇಡಿ ಯಾರು ಅಜಯ.
ಚೂರು ಬಿಟ್ಟೋಗಿತ್ತು.
ಮತ್ತೆ ನಮ್ಮ ಈ ಒಂದು ಸ್ವಲ್ಪ ಜಾಸ್ತಿ ಕಲ್ತವ್ರು ಇಂಥವ್ರೆಲ್ಲ ಇರ್ತಾರಲ್ಲ, ಅವ್ರಿಗೆ ಅಡಿಕೆ ಸಸಿ ಅತಿಯಾಗಿ ಕಲ್ತಾರ ಅಂತೀವಲ್ಲ,
ಹೌದೌದು. ಹಾಂ ಹಾಂ, ಅತಿಯಾಗಿ ಕಲ್ತಿರ್ತಾರೆ ಕೆಲವರು ಕೃಷಿ ಬಗ್ಗೆ.
ಹಾಂ,
ಕೃಷಿ ಬಗ್ಗೆ ಅತಿಯಾಗಿ ಕಲ್ತರ ಕೆಲಸ ಪೂರ್ತಿ ಹಾಳೆ ಆಗೋದು.
ಪೂರ ಪೊಳ್ಳೆ ಪೊಯ್ಯಟೆಲ್ಲ.
ಹಾಂ, ಅದು ಏನು ಗೊತ್ತಿಲ್ಲದನ್ನು ಮಾಡಿದ ಕೆಲಸ ಮಾತ್ರ ಕ್ಲೀನಾಗಿ ಬರ್ತದೆ. ಇಲ್ಲೇ ನಮ್ಮ ಪಕ್ಕದ ಮನೆಯವರೊಬ್ರು ಅಡಿಕೆ ಗಿಡ ಯಾರು ಹೇಳಿದ್ರಂತೆ, ಅವರಿಗೆ ಮತ್ತೊಬ್ಬರು ಅನುಭವಸ್ಥರು ಹೇಳಿದ್ರಂತೆ, ಇವನು ಹಾಳಾಗಲಿ ಅಂತ.
ಹಾಂ, ಈಗ ಹಾಂ ಹಾಂ ಹಾಂ
ಅಡಿಕೆ ಗಿಡನ ಯಾವತ್ತೂ ಕರೆಕ್ಟಾಗಿ ನೆಟ್ಟಿಗಿಡಬೇಕು, ಅದ್ರ ಮೇಲೆ ಮಣ್ಣು ಮುಚ್ಚಬೇಕು ಅಂತ ಹೇಳಿದ್ರಂತೆ.
ಹಾಂ
ಅವರು ಒಂದು 2000 ತಂದು 2000 ನೆಟ್ಟಿಗೆ ಇಟ್ಟಿದ್ರು.
ನಟ್ಟಿಗೆ.
ನೆಟ್ಟಿಗೆ ಇಟ್ಟು ಅದಕ್ಕೆ ಮಣ್ಣು ಮುಚ್ಚಿ ನೀರು ಹಾಕಿ ಶುರು ಮಾಡಿದ್ರು.
ಹಾಂ
ಅದು ಅಡಿಕೆ ಮತ್ತೆ ಒಂದು 45 ದಿವಸ ಆಗಿದ್ದು ಕಿತ್ತು ನೋಡ್ತೀವಿ, ಅಡಿಕೆ ಕಣ್ಣು ಅಡಿಕೆ ಒಳಗಡೆ ಸುಳಿ ಕೊಳ್ತೋಗಿದೆ, ಅದು ನೀರು ನಿಲ್ತದೆ ಅಲ್ಲಿ.
ಹಾಂ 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 ಹೌದು ಹೌದು ಹೌದು, ಪೂರ 2000 ಪಡ್ಚ.
2000 ಭಾರಿ ಅನುಭವದವ್ರು ಮಾತ್ರ ಅವರು.
ಮತ್ತೆ ಈಗ ಫಸ್ಟಿಗೆ ನಾವು ತಂದು ಹಾಕ್ತೀವಲ್ಲ ಬೀಜ ಗರಿ ಮಾಡೋಕ್ಕೆ, ಆ ಟೈಮಲ್ಲಿ ಇರುವೆಗಳು ಭಯಂಕರ ಬರುವಂಥದ್ದು ಇರ್ತದಲ್ಲ.
ಹೌದು ಹೌದು. ಇರುವೆ ಬರ್ಬೇಕಾದ್ರೆ ಬೂದಿ ಹಾಕ್ಬೇಕು, ಮತ್ತಿಲ್ಲಂತ ಇದು ಸಿಗ್ತದಲ್ಲ, ಅದು ಇರುವೆ ಬಂದರೆ ಏನಾಗ್ತದೆ ಗೊತ್ತಾ, ಅದನ್ನ ಕಣ್ಣು ತಿಂತವೆ.
ಹಾಂ ಹಾಂ ಹಾಂ,
ಅಡಿಕೆ ಮೊಳಕೆ ಬಂದ ಕೂಡಲೇ ಕಣ್ಣು ಸಿಹಿ ಇರ್ತದಲ್ಲ, ಅದಕ್ಕೆ ಅದನ್ನು ತಿಂತವೆ. ಅದಕ್ಕೆ ತಿಂದಿದ್ದಂಗೆ ನಾವೇನಾದರೂ ಮಾಡ್ಬೇಕು. ಇಲ್ಲ ಪಾತಿ ಮಾಡಿ ಪಾತಿ ಸುತ್ತ ನೀರು ಹಾಕ್ತಾ ಇರಬೇಕು, ನೀರು ಹಾಕಿ ಇರುವೆ ಬರೋದಿಲ್ಲ. ಮತ್ತು ಹಾಂ, ಇಲ್ಲರ ಪಾತಿ ಬುಡದಲ್ಲಿ ನೀರು ಕಟ್ಟಬೇಕು, ಅದೆಲ್ಲ ಕ್ರಮ ಇದೆ.
ಫಸ್ಟ್ ಕೆಲಸ ನಾವು ಅದೇ ಮಾಡ್ಬೇಕು, ಇರುವೆ ಒಂದು ಬರ್ದಿರೋ ಥರ ನೋಡ್ಕೋಬೇಕು. ಹೌದು ಹೌದು.
ಅದು ನಾವಂತಂತ ಏರಿಯಾ ನೋಡಿ ಮಾಡ್ಬೇಕು ಅಷ್ಟೇ.
ಹಾಂ, ಈಗ 1000ಕ್ಕೆ ಬೀಜ ಹಾಕಿದರೆ 1000 ಹುಡ್ತಾವಂತ ಗ್ಯಾರಂಟಿ
ಸಾವಿರದಲ್ಲಿ ಮತ್ತೊಂದು 1001 ಹುಟ್ಟಕ್ಕೂ ಚಾನ್ಸ್ ಇರ್ತದೆ.
ಅಲ್ಲ?
ಹಾಂ, ಒಂದೊಂದ್ರಾಗ ಎರಡು ಮೊಳಕೆ ಹುಟ್ಟುತ್ತದೆ.
ಹಾಂ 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 ಹಾಂ. ಈಗ ಏನಾದರೂ ಇಂಥ ಅಚಾತುರ್ಯಗಳಾದ್ರೆ ಮಾತ್ರ ಅದ್ರಲ್ಲಿ ನಮ್ಗೆ ಕಮ್ಮಿ ಆಗುವಂಥದ್ದು.
ಹಾಂ ಹಾಂ, ಅದಕ್ಕಾಗಿ ನಾವು ಅದ್ರಲ್ಲಿ ಬರೋದಿಲ್ಲ.
ರೋಗ ಈಗ ಬಂದು ಹೋದರೆ ಹೋದ್ವು ಅಂತ, ಇಲ್ಲಾದರೆ ಬರ್ತದಲ್ಲ.
ಇದು ಎರಡು ನೀರು ಗಿಡ, ಪಾತಿ ಗಿಡ.
ಮತ್ತೆ ನೋಡಿ, ಅಲ್ಲಿ ನಾವು 2 ನೀರು ಗಿಡ ನಟ್ಟಿ ತೋರಿಸಿದ್ವಿ. ಇಲ್ಲಿ ನೋಡಿ, ಇದು ನಟ್ಟಿಲ್ಲ ಇನ್ನು, ಇದು ನಡ್ಲಿಕ್ಕೆ ಸಿದ್ಧ ಆಗಿರುವಂಥದ್ದು 2 ನೀರು ಗಿಡ.
ಇದು ನಡುತ್ತೆ, ಇದು ನಡೋದು ಸ್ವಲ್ಪ ಲೇಟು. ಹಾಂ, ನಡ್ಬೇಕು ಇನ್ನು 4 ದಿವಸ ಲೇಟು.
ಹಾಂ,
ಈಗ ಟೈಮ್ ಇಲ್ಲ, ನವರಾತ್ರಿ ಎಲ್ಲ.
ಇದನ್ನ ಕೀಳತ್ತಿಗೆ ಹೆಂಗದ ಸೇಫ್ಟಿ?
ಕೀಳತ್ತಿಗೆ ಕರೆಕ್ಟಾಗಿ ರೌಂಡು ಸಬ್ಬಲಲ್ಲಿ, ಸಬ್ಬಲ ಅಂತ ಇರ್ತಲ್ಲ, ಸಬ್ಬಲಲ್ಲಿ ಗಿಡ ಹೆಪ್ಪು ತೆಗಿಬೇಕು.
ಹಾಂ ಹಾಂ ಹಾಂ, ಅಲ್ಲ.
ಹೆಪ್ಪು ಒಂದು ಅರ್ಧ ಅಡಿನಾರು ಬರ್ಬೇಕು ಅದಕ್ಕೆ. ಈಗ ಸುತ್ತ ಅರ್ಧ ಅಡಿ ಬಂದರೆ ಒಳ್ಳೇದು, ಸುತ್ತ ಅರ್ಧ ಅಡಿ ಬರೋದಿಲ್ಲ, ಗಿಡಗಳು ಹತ್ತತ್ರ ಇದಾವಲ್ಲ.
ಹಾಂ, ಈಗ ನಾವು ಪಾತಿಗೆ ಬೀಜ ಇಡ್ತೀವಲ್ಲ, ಇದು ಅಡಿಕೆ ಗರಿ, ಅದು ಎಷ್ಟಾಗಲಿರ್ಬೇಕು?
ಹೌದು ಹೌದು, ಒಂದು ಅಡಿ ದೂರಕ್ಕೆ ಇಡ್ಬೇಕು, ಇಲ್ಲಾಂತ ನಮಗೆ ಹೆಪ್ಪು ತೆಗಿಕ್ ಬರೋದಿಲ್ಲ.
ಈಗ ಇಲ್ಲೊಂದು ಗಿಡ ಆದರೆ ಇಲ್ಲೊಂದು ಒಂದು ಅಡಿಗೊಂದು.
ಹಾಂ, ಇಲ್ಲೆಲ್ಲ ಕಾಣ್ತಲ್ಲ ಹಾಗೆ ಅಷ್ಟು ದೂರಕ್ಕಿರ್ಬೇಕು.
ಹಾಂ ಹಾಂ ಹಾಂ,
ಅವಾಗ ನಮಗೆ ಅರ್ಧ ಅಡಿ ಸುತ್ತ ಹೆಪ್ಪು ಬರ್ತದೆ.
ತೆಗಿಲಿಕ್ಕೆ ಸುಲಭ ಆಗ್ತದೆ ಅಂತ.
ಹಾಂ, ಅದಕ್ಕಾಗಿ ಒಂದಡಿ ದೂರಕ್ಕೆ ಹಾಕ್ಬೇಕು.
ಹಾಂ ಹಾಂ
ಆವಾಗ ಏನು ಗೊತ್ತಾ, ಈ ಗಿಡ ಮೇಲೆ ಬರೋ ಟೈಮಲ್ಲಿ ಗಿಡ ಏಳಿಗೆ ಆಗೋದಿಲ್ಲ. ಕಿರಿ ಇದ್ದರೆ ಆ ಗಿಡಕ್ಕೆ ಆ ಗಿಡ ಸಂಧಿ ಇದ್ರದ್ದು ಎಲೆ ಹೋಗಿರ್ತದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಫ್ರೀ ಇರ್ಬೇಕು. ಈ ಥರ ಒಂದಡಿ ದೂರಕ್ಕೆ ಇರ್ಬೇಕು,
ಅಲ್ಲ, ಮತ್ತು ಅಡಿಕೆ ಸಸಿಗೆ ಮೇಯ್ನಾಗಿ ಗಾಳಿ ಎಲ್ಲ ಹೊಡಿತಿರ್ಬೇಕಲ್ಲ.
ಫ್ರೀ ಇರ್ಬೇಕು, ಓಪನ್ ಜಾಗ.
ಹಾಂ
ಮರದ ಹಣಕ್ಲು ಇರಬಾರ್ದು, ನೆರಳಿರಬಾರ್ದು. ಮತ್ತು ಅಡಿಕೆ ತೋಟದೊಳಗೆ ಪಾತಿ ಮಾಡಬಾರ್ದು.
ಹೌದು ಹೌದು ಹೌದು. ಅಡಿಕೆ ತೋಟದೊಳಗೆ ಮಾಡಿದ್ರೆ ಏನಾಗ್ತದೆ?
ಅಡಿಕೆ ತೋಟದೊಳಗೆ ಮಾಡಿದರೆ ಅಡಿಕೆ ನೆರಳು ಇರ್ತದೆ, ಅದಾಗೋದಿಲ್ಲ.
ಹಾಂ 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 ಹಾಂ
ನಾವು ಬೇಕಾದ್ರೆ ಬಯಲು ಜಾಗದಲ್ಲಿ ಹಾಕಿ ಇದೇ ಕಂಬ ಹಾಕಿ ಚಪ್ರ ಹಾಕಿ, ಅದು ಚಪ್ರ ಬೇಸಿಗೆಯಲ್ಲಿ ಮಾತ್ರ, ಮಳೆಗಾಲದ ಚಪ್ರ ತೆಗಿಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ಮಳೆ ನೀರಿನ ಹನಿ ಬೀಳಬಾರ್ದು.
ಹೋ ಹೋ ಹಾಗೆ ಬೇರೆ ಉಂಟಲ್ಲ,
ಹನಿ ಬಿದ್ದರೆ ಅದು 2 ನೀರು ಹೋಗಲಿ, ಮತ್ತೊಂದು 3 ನೀರು ಆಗ್ತದೆ ಹನಿ ಬಿದ್ದರೆ.
ಮೂರು ನೀರು ಆಗ್ತದೆ ಜಾಸ್ತಿ ಜಾಸ್ತಿ ನೀರು ಬಿದ್ದರೆ.
<laughs> ಅದಕ್ಕೋಸ್ಕರ ಆಗಿ ಆವಾಗ ಸೊಪ್ಪು ಮಳೆ ಬರೋ ಟೈಮಲ್ಲಿ ಚಪ್ರ ತೆಗಿಬೇಕು. ಬಿಸಿಲು ಬರೋ ಟೈಮಲ್ಲಿ ಅದಕ್ಕೆ ಚಪ್ರನ ಮೆಸ್ಸ, ಈಗೆಲ್ಲ ಚಪ್ರ ಹಾಕೋಕೆ ಕಷ್ಟ ಅಲ್ಲ, ಮೆಸ್ಸ ಹಾಕ್ತಾರೆ.
ಮತ್ತು ಅಡಿಕೆ ಸಸಿ ನಡಲಿಕ್ಕೆ ಒಳ್ಳೆ ಟೈಮ್ ಯಾವುದು ಅಂತ?
ನವರಾತ್ರಿ ಕಳಿಬೇಕು, ನವರಾತ್ರಿ ಕಳಿಬೇಕು.
ನವರಾತ್ರಿ ಕಳೆದ ಮೇಲೆ
ಅದೇ ನಾವು ಗುಡ್ಡೆ ತೋಟದಲ್ಲಿ ನೆಡೋದಾದರೆ ಫಸ್ಟ್ ಮಳೆ ಸ್ಟಾರ್ಟ್ ಆಗುತ್ತೆ, ಮುಂಗಾರು ಮಳೆ ನೆಡಬೇಕು, ಆವಾಗ ಭೂಮಿಲಿ ತಂಪಿರ್ತದೆ ಅದರಲ್ಲಿ.
ಹಾಂ ಹಾಂ ಹಾಂ
ಈಗ ನಾವು ಬಯಲು ಜಾಗದಲ್ಲಿ ಗದ್ದೆಲ್ಲೆಲ್ಲ ನೆಡಬೇಕಾದ್ರೆ ನವರಾತ್ರಿ ಕಳಿಬೇಕು, ಭೂಮಿಯಲ್ಲಿ ಶೀತ ಆರಿರ್ಬೇಕು.
ನವರಾತ್ರಿ ಕಳೆದ ಮೇಲೆ ನಡ್ಬೇಕು. ಹಾಂ ಹಾಂ ಹಾಂ.
ಶೀತ ಆರಿದರೆ ಗಿಡ ಏಳಿಗೆ ಆಗ್ತವಂತೆ. ಶೀತ ಜಾಸ್ತಿ ಇದ್ದರೆ ಗಿಡ ಬರ್ಕೋದಾಗೋದಿಲ್ಲ ಅಷ್ಟೇ.
ಈಗ ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಅಂತಂದರೆ ನಿಮಗೆ ಈ ಬೀಜ ಯಾವ ರೀತಿ ಇರ್ಬೇಕಂತ ಅದನ್ನ ತೋರ್ಸೋದು ಅಡಿಕೆದು.
ಅಡಿಕೆ ಅಡಿಕೆ ಹಾಂ ಬೀಜ ತಳಿ ತಳಿ ಅಡಿಕೆ ತಳಿ ಯಾವ ತಳಿ ಬೇಕಂತ ಅಂತ ಬೀಜದ ಅಡಿಕೆ ಅಂತಲೇ ಹೇಳೋದು ಕನ್ನಡದಲ್ಲಿ.
ಸಂತು ಈಗ ನಾವು ಅಡಿಕೆ ಸಸಿದು ಈಗ ಫಸ್ಟ್ ಸ್ಟಾರ್ಟಿಂಗ್ ಏನು ಅಡಿಕೆ ಬೀಜ ಹಾಕ್ತೀವಲ್ಲ, ಅದು ಯಾವ ರೀತಿ ಇರ್ಬೇಕಂತೇಳಿ ನಾವು ನೆಕ್ಸ್ಟು ತೋರಿಸ್ತೀನಿ. ಈಗ ಏನಿದ್ರು ಈಗ ನೆಕ್ಸ್ಟ್ ನವೆಂಬರ್ ಟೈಮಲ್ಲಿ ಕೊನೆ ಶುರು ಆಗ್ತದೆ.
ಅಡಿಕೆ ತೆಗಿತೀವಿ, ಅಡಿಕೆ ಕೊಯ್ಲು,
ಹಾಂ, ನವೆಂಬರಲ್ಲಿ ನಮಗೆ ಸಿಕ್ಕಲ್ಲ, ಡಿಸೆಂಬರ್ ಕಳೆದ ಮೇಲೆ ಎರಡನೇ ರೌಂಡಲ್ಲಿ ಸಿಗುವಂಥದ್ದು ಅದು.
ಅಡಿಕೆ ಅಡಿಕೆ ಬಲ್ತಿರ್ಬೇಕು ಫಸ್ಟ್. ಅಂದ್ರೆ ಅಡಿಕೆ ಎಳ್ತಿರ್ಬೇಕು.
ನಾವು ಹೋದ ಸರಿ ತಂದಿದ್ದು, ಬಟ್ ಅದನ್ನ ತೋರ್ಸೋಕ್ಕಾಗಿಲ್ಲ ನನಗೆ. ಹಾಗಾಗಿ ನೆಕ್ಸ್ಟ್ ಅದೊಂದು ತೋರಿಸ್ತೀನಿ ನಾನು, ಹೇಗೆ ಬೀಜ ಹೇಗಿರಬೇಕು, ಅದನ್ನ ಎಂತ ಮಾಡ್ಬೇಕಂತೇಳಿ. ಈಗ ನಾವು ಸಸಿ ತೋರಿಸಿರುವಂಥದ್ದು, ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೆಲಸಗಳೆಲ್ಲ ಉಂಟು. ಅಜಯ್ ಹೇಳ್ದಂಗೆ ಅದನ್ನ ತಗೊಂಡೋಗಿ ಸಗಣಿ ನೀರಲ್ಲಿ ಇಡಬೇಕು ಫಸ್ಟ್, ಒಂದು 2-3 ಸರಿ 3 ದಿನ ಒಣಗಿಸ್ಬೇಕು, ಆನಂತರ ತಗೊಂಡೋಗಿ ನೀರಲ್ಲಿ ಇಡ್ಬೇಕಲ್ಲ ಅಜಯ.
ನೀರಲ್ಲ ಮಡಿ ಮಾಡಿ ಮಡಿಗೆ ನೀರಿಗೆ ಹಾಕಬಾರ್ದು.
ಹಾಂ ಹಾಂ, ಅದೊಂದು ಅಷ್ಟೆಲ್ಲ
ಆ ಥರ ಬೆಡ್ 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 ಮಾಡಿ ಬೆಡ್ಡಿಗೆ ಮುಚ್ಚಿಟ್ಟು ಅದಕ್ಕೆ ನೀರು ಹಾಕ್ತಿರೋದು.
ಆ ಪ್ರೋಸೆಸ್ ಏನುಂಟು ಅದನ್ನ ತೋರಿಸುವ. ಮತ್ತು ಈ ನಾವು ಅಡಿಕೆ ಬೀಜ ನಡ್ತೀವಲ್ಲ, ಆ ಟೊಪ್ಪಿ ಅದು ಹೆಂಗಿರ್ಬೇಕಂತ ನಡತ್ತಿಗೆ, ಅದು ಟೊಪ್ಪಿ ತೆಗೆದು ನಡ್ಬೇಕು ಹೆಂಗೆ?
ಹೌದು, ಅದು ಟೊಪ್ಪಿ ತೆಗಿಬಾರ್ದು. ಟೊಪ್ಪಿ ತೆಗೆದ್ರೆ ಏನಾಗುತ್ತೆ ಗೊತ್ತಾ, ಅದಕ್ಕೆ ಟೊಪ್ಪಿನೇ ಅದಕ್ಕೆ ಆಧಾರ.
ಹಾಂ
ಈಗ ನಾವು ಬೋಳ್ ತಲೆಗೆ ಟೊಪ್ಪಿ ಹಾಕ್ರೆ ಏನು ಆಧಾರ ಇರುತ್ತೆ? ನಾವು ಈಗ ರೈತರು ಹಾಳೆ ಟೊಪ್ಪಿ ಹಾಕ್ತೀವಿ, ಅದು ತಲೆಗೆ ಹೆಲ್ಪ್ ಆಗೋಕ್ಕಾಗಿ.
ಹಾಂ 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 ಹಾಂ
ಅದಕ್ಕೆ ಅಡಿಕೆಗೊಂದು ಟೊಪ್ಪಿ ಅಂತ ಇರ್ತದೆ. ಅದು ಅಡಿಕೆ ಟೊಪ್ಪಿ ಇರೋದು ಯಾಕೆ ಗೊತ್ತಾ, ಅದು ಪಕ್ಕ ಅದ್ರದ್ದು
ಸುಳಿ.
ಇದೆ, ಅದು ಸುಳಿ ಅಲ್ಲ, ಅದ್ರಲ್ಲಿ ಬೆಂಡಿರ್ತಲ್ಲ, ಆ ಬೆಂಡಲ್ಲಿ ನೀರು ನಿಲ್ಲಬಾರ್ದು.
ಹಾಂ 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 ಹಾಂ
ಅದಕ್ಕಾಗಿ ಅಡಿಕೆ ತೊಟ್ಟಲ್ಲಿ ಎಷ್ಟು ಶಕ್ತಿ ಅಡಿಕೆಗೆ ಹೋಗಿರ್ತದೋ ಆ ಮುಚ್ಚಳಲ್ಲಿ ಈ ಅಡಿಕೆ ಕವರ್ ಆಗಿರ್ತದೆ.
ಹಾಂ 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 ಹಾಂ.
ಅದಕ್ಕೆ ಅಡಿಕೆ ಕ್ಯಾಪ್ ಇರಬೇಕು. ಅದು ಹೋಗಿದ್ದ ಅಡಿಕೆ ಎಲ್ಲ ಆದರೂ ನೀರು ನುಗ್ತದೆ.
ಈಗ ಅಡಿಕೆ ಸಸಿ ನಾವು ಈಗ ಬೀಜ ಇಡ್ತೀವಲ್ಲ ಫಸ್ಟಿಗೆ, ಅದು ಹಿಂಗೆ ಅಡ್ಡ ಇಡೋದ ಹಿಂಗೆ ಸರ್ತ ಇಡ್ಬೇಕು ಕ್ರಾಸಾ?
ಹೌದು, ಹಾಂ, ಬೀಜ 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 ಕ್ರಾಸ್ ಇರಬೇಕು. ಹಾಂ, ನೆಟ್ಟಿಗಿಟ್ರೆ ಏನಾಗುತ್ತೆ ಗೊತ್ತಾ, ಅಲ್ಲಿ ನೀರು ನಿಂತು ಅದು ಕಣ್ಣು ಕೊಳ್ತೋಗ್ತದೆ.
ಹಾಂ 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 ಹಾಂ.
ಆ ತೆಂಗಿನ ಸಸಿ ಇಡೋದಾದ್ರೂ ಹಂಗೆ ಅಡಿಕೆ ಗಿಡ ಇಡ್ದಾರೆ, ಸ್ವಲ್ಪ ಕ್ರಾಸ್ ಇಡಬೇಕು.
ಅದು ಮೊಳಕೆ ಹೊರಡೋದು ಎಲ್ಲಿಂದ ಅಂತ?
ಮಡಿಕೆ ಹೊರಡೋದು ಅದ್ರಲ್ಲಿ ಅಡಿಕೆಲಿ ಕಣ್ಣಿರ್ತಲ್ಲ, ಹಾಂ, ಟೊಪ್ಪಿನ ಮೇಲೆ ಬರ್ತದೆ.
ಆ ಟೊಪ್ಪಿ ದಾಟಿ. ಹಾಂ
ಅದು ಬರುವ ಹೊತ್ತಿಗೆ ಆ ಟೊಪ್ಪಿನ ತಕೊಂಬರ್ತದೆ.
ಹಾಂ. ಈಗ ಅಡ್ಡ ಇಟ್ಟರೆ ಅಡ್ಡ ಹೋಗಲ್ಲ ಅದು ಸಸಿ?
ಮರಿ ಕೋಳಿ ಮೊಟ್ಟೆನ ಮರಿ ಆಗೋತ್ತಿಗೆ ಹೆಂಗೆ ಹೊಡೆದೋಗ್ತದೆ, ಇದು ಹಾಗೆ ಮೊಳಕೆ ಬರೋತ್ತಿಗೆ ಅಡಿಕೆನೂ
ಹಾಂ. ಅಲ್ಲ, ಈಗ ಅಡಿಕೆ ಟೊಪ್ಪಿ ಹಿಂಗೆ ಮೇಲೆ ಇರ್ತದೆ, ಹಿಂಗೆ ಹಿಡ್ಕೊಂಡ್ರೆ ಈಗ ನಾವು ಹಿಂಗೆ ಅಡ್ಡ ಇಟ್ಟರೆ ಅಡ್ಡ ಹೋಗಲ್ಲ.
ಹೌದು, ಹಾಂ, ಅಡ್ಡ ಹೋಗುದಿಲ್ಲ, ಬೇರೆ ಮೇಲೆ ಬರ್ತದೆ, ಮೊಳಕೆ ತಿರುಗಿ ಬರ್ತದೆ,
ಅದೊಂದು ವಿಶೇಷ ಉಂಟು ಸೈನ್ಸು.
ಸೈನ್ಸ್ ಅದೇ.
ಅದೆಲ್ಲದೂ ನೋಡಿ ನೀವು ತೆಂಗಿನ ಮರದ್ದು ಕಾಯಿ ಬಿದ್ರೂ ಅಷ್ಟೇ, ಅದು ನ್ಯಾಚುರಲ್ ಆಗಿ ಬಿದ್ರೂ ಕೂಡ ಅದು ಅದು ಹುಟ್ಟಲಿಕ್ಕೆ ಯಾವ ರೀತಿ ಯೋಗ್ಯ ಬೇಕೋ ಆ ರೀತಿನೇ ಬೀಳುವಂಥದ್ದು.
ಬೀಳ್ತದೆ,
ಇದು ಅಡಿಕೆ ಸಸಿಯಲ್ಲೂ ಅಷ್ಟೇ, ನಾವು ಹೆಂಗೆ ನೆಟ್ಟರು ಅದು ಮೇಲೆ ಬಂದೇ ಬರ್ತದೆ ಸಸಿ.
ಮೊಳಕೆ ಬಂದೇ ಬರ್ತದೆ. ಕೊಳತೊಂದು ಹೋಗಬಾರ್ದು ಅಷ್ಟೇ, ಕೊಳ್ತು ಹೋಗಕ್ಕೆ ಬಿಡಬಾರ್ದು.
ಹೌದು ಹೌದು ಹೌದು.
ಅಡಿಕೆ ಕಾಯಿ ಯಾವತ್ತು ಬೇಕಾದ್ರೂ ನಾವು ಕೃಷಿ ಬಗ್ಗೆ ಎಲ್ಲ ನನ್ನ ಕ್ರಮದ ಅಂತಂದರೆ ಅಡಿಕೆ ಕಾಯಿ ಸ್ವಲ್ಪ ನೆಟ್ಟಗೆ ಇಡಬೇಕು,
ಹಾಂ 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 ಹಾಂ
ಸ್ವಲ್ಪ ಹಿಂಗೆ ಇಡ್ಬೇಕು ಅರ್ಧ ಪೂರ ನೆಟ್ಟಗಿಟ್ರೆ ಏನಾಯ್ತು ಗೊತ್ತಾ, ಅಲ್ಲಿ ಮೊಳಕೆ ಬಂದಲ್ಲಿ ನೀರು ನಿಲ್ತದೆ.
ಹಾಂ ಹಾಂ.
ಸ್ವಲ್ಪ ಕ್ರಾಸ್ ಇಟ್ಟರೆ ಮೇಲಿಂದ ಬಿದ್ದ ನೀರು ಕೆಳಗೆ ಬಸ್ತೋಗ್ತದೆ.
ಕೆಳಗೆ ಹೋಗ್ತದೆ.
ಅದಕ್ಕಾಗಿ ಸ್ವಲ್ಪ ಅಡಿಕೆ ಕ್ರಾಸ್ ಇಡ್ಬೇಕಂತ.
ಮತ್ತು ಇನ್ನೂ ಹೆಚ್ಚಿನವರೆಲ್ಲ ಕೇಳ್ತಿದ್ದೀರಿ, ನಿಮ್ಮದು ಈ ಲೋಕಲ್ ನ್ಯಾಚುರಲ್ ವೀಡಿಯೋಗಳು ಯಾವುದು ಬರ್ತಾ ಇಲ್ಲ, ಫಂಕ್ಷನ್ದೆಲ್ಲ ಬರ್ತಾ ಇದೆ ಜಾಸ್ತಿ, ಹೊರಗಡೆ ಯಾಕೆ ಹೋಗ್ತಿಲ್ಲ ಅಂಥೇಳಿ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಮಾಡ್ಬೇಕನ್ನೋ ಉತ್ಸಾಹ ನಮ್ಮಲ್ಲಿದೆ. ಅಷ್ಟು ಪ್ರೋತ್ಸಾಹ ನೀವು ಕೊಡಬೇಕು. ಅದು ದೇವರು ಒಂದು ಸ್ವಲ್ಪ ಟೈಮು ಬೊಳ್ಳೆ ಎಲ್ಲ ಕೊಡಬೇಕು, ಅದು ಕೊಟ್ಟರೆ ಮಾಡ್ಬೋದು. ನಿಮ್ಮದು 9 ನೀರು ಗಿಡ ಬೇಕಾ? 9 ನೀರು ಗಿಡ ಈಗ ಪಂಚಾಯತಿಲೆಲ್ಲ ಕೊಡ್ತಿದ್ದಾರಂತೆ, ಸ್ವಲ್ಪ ವಿಚಾರಿಸ್ಕೊಳ್ಳಿ.
ಇಲ್ಲ, ತೋಟಗಾರಿಕೆ ಇಲಾಖೆ
ಹಾಂ, ಮತ್ತೆ ನೀವು ಅಡಿಕೆ ಬಗ್ಗೆ ಇನ್ನೊಂದು ಹೇಳ್ಬೇಕು ನೀವು.
ನಾನು ಹೇಳಿದೆ 9 ನೀರು ಅನ್ಬೇಡಿ ಮಾರ್ರೆ.
ಈಗ ಅಡಿಕೆದು ಏನು ತೋಟ ಎಲ್ಲ ಮಾಡ್ತೀವಿ ನಾವು, ಹೊಸ್ದಾಗಿ ಏನಾದ್ರು ಮಾಡೋರಿದ್ರೆ ಪಂಚಾಯತಿಯಲ್ಲಿ ವಿಚಾರಿಸಿ. ಅದಕ್ಕೆ ಸ್ವಲ್ಪ ಇದು ಉದ್ಯೋಗ ಖಾತ್ರಿ ಯೋಜನೆ ಅಂತೆಲ್ಲ ಉಂಟಲ್ಲ, ಅದರಲ್ಲಿ ಸ್ವಲ್ಪ ಅಮೌಂಟ್ ಎಲ್ಲ ಬರ್ತದೆ, ಅರ್ಧ ಅಮೌಂಟ್ ಎಲ್ಲ ಬರ್ತದೆ. ಸ್ವಲ್ಪ ಪಾಣಿ ಗಿಣಿ ಎಲ್ಲ ಕೊಟ್ಟು ಇದು ಮಾಡೋದಾದರೆ ಅದೊಂದು ಪಂಚಾಯತಿ, ನಿಮ್ಮ ಹತ್ತಿರದ ಪಂಚಾಯತಿಯಲ್ಲಿ ವಿಚಾರಿಸಿ ನೋಡಿ. ಅದು ಕಾಳುಮೆಣಸು, ಬಸಿ ಕಾಲುವೆ ಈ ಥರ ಎಲ್ಲ ತುಂಬ ಇದೆಲ್ಲ ಉಂಟು.
ನನ್ನ ಹತ್ರ ಕೂಡ ಹೇಳಿದ್ದಾರೆ ಮಾಹಿತಿ ಕೊಡಿ ಅಂತ, ಯಾವತ್ತಾದ್ರೂ ಒಂದಿನ ಹೋಗುವ.
ಹಾಂ, ನಾವು ನೇರವಾಗಿ ಬೇಕಾದ್ರೆ ಪಂಚಾಯತಿಗೆ ಹೋಗೋಣ, ಅಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡುವ. ಇನ್ನೂ ತುಂಬ ವಿಷಯಗಳಲ್ಲಿ ಚರ್ಚೆ ಮಾಡಲಿಕ್ಕುಂಟು, ಮಾಡುವ. ಮತ್ತು ಅದೇ ಇಷ್ಟೊಂದು ನಮ್ಮ ಮಲೆನಾಡು ಏನು ಅಡಿಕೆ ಸಸಿ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ ನಮಗೆ ಹಿಂಗೆ ಇರಲಿ ಯಾವಾಗಲೂ. ಪ್ರತಿ ವಿಡಿಯೋದಲ್ಲೂ ಸಹಕಾರ ಸಹಕಾರ ಅಂತ ಹೇಳಿದೆ ಸಂತು, ಈಗ ಬೇರೆ ಅಂತಾರೊಂದು ವರ್ಡ್ ಹೇಳ್ಬೇಕಂತ ಹೇಳೋದು.
ನಾವು ನಿಮ್ ಜೊತೆಗೆ ಇರ್ತೀವಿ, ನೀವು ನಮ್ಮ ಜೊತೆಗೆ ಇರಿ.
ಹಾಂ, ನಾವು ನಿಮ್ಮ ಜೊತೆಗಿರ್ತೀವಿ, ನೀವು ನಮ್ಮ ಜೊತೆಗಿರಿ.
ನಾವು ಇರೋಷ್ಟು
ಮುಂದೆನೇ ಇದ್ದೀವಿ, ಹಿಂದೆನೇ ಇರ್ತೀವಿ,
ನಾವು ಹಿಂದೆನೂ ಇದ್ದೀವಿ, ಮುಂದೆನೂ ಇದ್ದೀವಿ.
ಮೊದಲಿಂದನೂ ಇದ್ದೀವಿ, ಇನ್ನೂ ಇರ್ತೀವಿ. ಹಾಂ ಸರಿ ಅಜ್ಜ, thanks ತುಂಬ. ಇನ್ನು ಕೊನೆಯದಾಗಿ ನಾವು ಹೇಳುವಂಥದ್ದಿಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ
ಇಷ್ಟಾದರೆ ನೋಡಲಿ.
ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡುವ, ಒಳ್ಳೆ ಕಂಟೆಂಟ್ ಇರುವಂಥದ್ದನ್ನ ಸಮಯ ನೋಡಿಕೊಂಡು ವೀಡಿಯೋ ಮಾಡುವ. ಮತ್ತು ಎಲ್ಲರೂ ನಮ್ಮ ಎರಡನೇ ದಸರಾ ನಮ್ಮ ಕಳಸದ ದುರ್ಗಿ ಪೂಜೆಗೆ ಎಲ್ಲರೂ ಬನ್ನಿ.
ದುರ್ಗಿ.
ನೆಕ್ಸ್ಟ್ ಅದ್ರದ್ದೊಂದು ವೀಡಿಯೋ ಹಾಕುವ. ಚೂರು ಕಟ್ ಮಾಡ್ತೆ.